ನಂಗಂತೂ ಜೀವ ಹೋದಂಗೆ ಆಗ್ಬಿಡುತ್ತೆ, ಹೋಗಿ ಬಂದಂಗೆ ಆತು. ಏನು ಆ ಜಾಗದಾಗ ಬೇರೆ ಉಂಡೆ ಆಗಿದ್ರ.
ಬೆಳ್ಳುಳ್ಳಿ ಗಡ್ಡಿ ನುಂಗಿದ್ಲಂತ ಬ್ಯಾಗ್.
ಪಾಲಕ್ ರೈಸ್, ರೇಷನ್ ಅಕ್ಕಿ ಅನ್ನ.
ಹೇಗಾಗ್ಬಿಟ್ಟು ಬಾಯ್ ಬಿಚ್ಚಕ್ಕಾಗಿಲ್ಲ ಅವನು.
ಹಾಂ, ಬಾಯಿ ಬಿಚ್ಚಕ್ಕಾಗೋಲ್ದು.
ಒಂದು ಮೂರು ಒಂದೊಂದು ಮೇಲೆ ಆಗ್ಯಾವ ಅಲ್ಲ.
ಏನು ಮಾಡ್ಬೇಕಂತ ನಾವು ಕೈಕಾಲ ಓಡೋದು. ರಬ್ಬಾಗ ಇಟ್ಟಿನ ಮನ್ಯಾಗ ಇಷ್ಟು ಒಯ್ತೀವಿ. ಅಲ್ಲಿವರೆಗೆ ನನಗೆ ಅವ್ನ ತ್ರಾಸ ಆಗತ್ತೆ ಅಂತ ನಂಗೂ ಗೊತ್ತಿಲ್ಲ, ತ್ರಾಸ ಆಗ್ಬಿಡ್ತೈತಿ.
ಹ್ಞೂ, ಗೊತ್ತಾಗಿಲ್ಲ ಅದು ಏನು ಮಾಡ್ಬೇಕು ಸಣ್ಣ.
ಅದಕ್ಕೆ ಅಳದ ನಿಲ್ಸಲ್ಲ, ಕಿರಿಕಿರಿ ಕೊಡ್ತಾರ.
ಹ್ಞೂ,
ಗಾಬರಿ ಆಗ್ಬಿಟ್ಟನ. ಅದಕ್ಕೆ ಹೆಚ್ಚಿಗೆ ನಾನು ಗಾಬರಿ ಆಗ್ಬಿಟ್ಟಿನಿ ಅವ್ನು.
ಭಯ ಆಗಿತ್ತ, ಭಯ ಆಗಿತ್ತು, ಅಳಾಗ್ತಿದ್ದೀನಿ ನೀನು.
ಅಂತ ಟೈಮ್ನಾಗ ಫೋನ್ ಹಚ್ಕೊಂತ ಕುಂದ್ರವಲ್ಲ. ಇಷ್ಟಿತ್ತು ನೋಡ್ರಿ, ಇಷ್ಟಿತ್ತು ಅದು ಉಂಡಿ, ಇವು ಗಟ್ಟಿ ಉಂಡಿ ಪಾಕ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಮಧ್ಯಾಹ್ನದಿಂದ ಚಲೋ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ.
ಬರ್ರಿ, ಈಗ ಶೇಂಗಾ ಹುರಿದು ಅವನ ಸಿಪ್ಪೆ ಎಲ್ಲ ತೆಗೆದಿಡೋಣ. ಯಜಮಾನ್ರು ಬರ್ತಾರೆ ಅಷ್ಟೊತ್ತಿಗೆ. ಅವರು ಬಂದು ಬೆಲ್ಲ ಜಜ್ಜಿ ಕೊಟ್ರೆ ಮಿಕ್ಸಿ ಹಾಕಿ ಉಂಡೆ ಕಟ್ಬಿಡೋದು, ತಡ ಆಗೋದೆಲ್ಲ. ಮಿಕ್ಸಿ ಹಾಕೊಳ್ಳೋದು ಸ್ವಲ್ಪ ಕೈ ಹಿಡಿತೈತ್ರಿ ಅದು, ಯಾಕಂದ್ರೆ ಬೆಲ್ಲ ಅಂಟ್ಕೊಂಡ್ಬಿಡ್ತೈತಿ ಜಾರಿಗೆ, ಬೇಗ ತಿರ್ಗೋದೇ ಇಲ್ಲ, ಸಣ್ಣ ಆಗೋದೇ ಇಲ್ಲ ಅದು.
ಮಮ್ಮಿ ಮಮ್ಮಿ ಬಾಯಲ್ಲಿ ಆಸಿಂದ ಬಾಣ ಇದೇನ ಇಸಿಂದ ಆಸಿಂದ.
ಓಹ್, ಹ್ಞೂ ಬಂದೆ. ಏನು? ಈ ಶೇಂಗಾ ಹಾಂ ಒಂದು ಇವು ಬೇಡ, ಇವು ಅಡುಗೆಗೆ ಇರಲಿ. ಇವು ಮೊದಲೇಗಿನರು ಮೊನ್ನೆ ಸರ ತರ್ಸಿದ್ದು ಇಷ್ಟು ಹೋದವು, ಇವು ಅಡುಗೆ ಬರ್ತಾವು. ಉಂಡಿಗೆ ಅಂತೇಳಿ ನೀನೇ 1 ಕೆಜಿ ತರ್ಸೀನಿ.
ಮಮ್ಮಿ
ಅವಿಷ್ಟನ್ನು ಹುರಿಬೇಕು. ಓಮ್.
ಅಷ್ಟೇ ಹೋಗ್ಬೇಕಲ್ಲ.
ಹಾಗೆ ಸ್ವಲ್ಪ ಜಾಸ್ತಿ ಹುರ್ಕೋತೀನಿ ರೀ. ಚಟ್ನಿ ಒಂದು ಮಾಡ್ಕೋತೀನಿ ಅಲ್ಲಿ ಹೋದಲ್ಲೇ ರೊಟ್ಟ್ಯಾಗ ಸ್ವಲ್ಪ ಮೊಸರನ್ನ ಹಾಕೊತೀನಿ ರೀ, ಭಾರಿ ಆಗತ್ತೆ. ಸ್ವಲ್ಪ ಚಟ್ನಿ ಸಪ್ರೇಟ್ ತೆಗೆದು ಉಂಡೆ ಹುರಿತೀನಿ. ಕೊತ್ತಂಬರಿ ನೋಡ್ರಿ ಎಷ್ಟು ಚಂದ ಐತಿ ನೀನು ತಂದಿದ್ದು. ಆಮೇಲೆ ನಿನ್ನೆ ಸ್ವಲ್ಪ ಜಾಸ್ತಿ ಐತಿ, ಈಗ ಪಾಲಕ್ ರೈಸ್ ಮಾಡ್ಬೇಕು ಇವತ್ತು ನಾನೀಗ. ಟೈಮ್ ಭಾಳ ಆಗ್ಬಿಟ್ಟೈತಿ. ಫಸ್ಟ್ ಪಾಲಕ್ ರೈಸಿಗಿಟ್ಟು ಮಾಡ್ತೀನಿ ಹುರಿಯೋದು ಅದನ್ನೆಲ್ಲ.
ಮಮ್ಮಿ
ಬಂದೆ ರೀ ಮಧ್ಯಾಹ್ನ 2:15 ಆತು ನೋಡಿ. ಏನು ಮಾಡಿದಿ?
ಏನಿಲ್ಲ ಬರ್ರಿ ಮಾಡಕ್ಕೆ.
ಗೀ ಗೀ ಅನ್ಸತ್ತಿ ಮಿಕ್ಸಿ.
ಪಪ್ಪ ಪಪ್ಪ
ಏನಿದೆ ಫುಲ್ ನ್ಯಾಚುರಲ್ ಕಲರ್.
ಅಲ್ಲ ಪಪ್ಪ ಪಪ್ಪ
ಎಷ್ಟು ಚಂದ ಐತಾ ಪಾಲಕ್ ಸೊಪ್ಪು?
ಹಾಂ, ತಡಿಪ, ಏನೇ ಆಗುತ್ತಾನ ಯಾಕಂದ್ರೆ.
ಯಾಕಂದ್ರೆ
ಮಮ್ಮಿ ಅದಲ್ಲ,
ಹ್ಞೂ,
ಅದಲ್ಲ.
ದೀನ್ ಮೆಣಸಿನ್ಕಾಯಿ ತೊಂಡ ಆಮೇಲೆ ಇದನ್ನ ತೀಸ್ಬಿಟ್ಟಲ್ಲ.
ಹಾಂ, ಮಮ್ಮಿ ಗ್ರೀನ್ ಮೆಣ್ಸಿನ್ಕಾಯಿ ತೊಗೊಂಡು ತಿರುಗಿಸ್ಬಿಟ್ಟಾಳ. ಎಷ್ಟು ನೋಡ ನ್ಯಾಚುರಲ್ ಅನ್ನೋದು ಎಷ್ಟು ಇದು ನೋಡ, ಕೆಮಿಕಲ್ ಹಾಕಿ ಎಷ್ಟು ಅದಕ್ಕೆ ಮಾರಿ ಹೊಡೆಯಂಗೆ ಐತೆ ಒರಿಜಿನಲ್.
ಎಷ್ಟು ಚಂದ ಐತೆ ಕಲರ್ ಅದು ಸೊಪ್ಪು. ಮತ್ತು ಎಲೆ ಹೆಸರು ಅಂತ ಎದಕ್ಕೆ ಅಂತಾರೆ?
ಹೌದಾ?
ಹಸಿರು ಎಲೆ
ಗೊತ್ತಿದ್ದಿಲ್ಲ ಬಿಡ ನಾನು.
ನನ್ನ ಚಂದ
ತಿಂತಿ ಅನ್ನಕ ತಿಂದ್ಬಿಡ.
ಹಂಗೆ ಆಗೈತೆ ಅದು. ಅದಕ್ಕೆ ಅಷ್ಟು ಅದ ಹಾಕೀನಿ.
ಹ್ಞೂ
ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪಾಲಕ್ ಸೊಪ್ಪು, ಕೊಬ್ಬರಿ, ಒಣ ಕೊಬ್ಬರಿ, ತಟ್ಟೆಗೆ ನೀರು ಹಾಕಿ ಮಿಕ್ಸಿ ಮಾಡಿ ನಾನು.
ಹ್ಞೂ, ಅದು ಒಳ್ಳೆ ಮೀಟ್.
ಇದು ಕುದಿಸಿದ್ದು ನೀರು ಅದು ಪಾಲಕ್ ರೈಸಿಗೆ ಹಾಕಿ
ಹೌದಾ? ನಾ ಏನ ಜೇದ ಗಿರ ಕುದಿಸಿ ಏನು ಅಷ್ಟಕ್ಕೊಂಡು ಏನು ಮಾಡತ್ ನಾವು
ಅಂಥವೆಲ್ಲ ಮಾಡಿ ಸರಿ.
ಅನ್ನ ಇಟ್ಟಿಲ್ಲ, ಅದಕ್ಕೆ ಅನ್ನಕ್ಕೆ ಜೋಡಿ ಈಗ.
ಪಪ್ಪ
ಅದು ನಿನ್ನೆ ಅನ್ನ, ಇದು ಬೆಳಗ್ಗೆ ಮನಗೆ ಬಾಕ್ಸಿಗೆ ಒಂದು ತಟ್ಟೆಗೆ ಹಾಕಿದ್ದೆ, ಇಟ್ಟು
ಮಮ್ಮಿ ನೀನು
ಹ್ಞೂ
ಅನ್ನ ಉಳ್ದೈತಿ.
ಹೇಳ್ದಲ್ಲ
ಹ್ಞೂ,
ಹ್ಞೂ, ಹೇಳೇ ಹೇಳಕತ್ತೀನಿ ಕೇಳು.
ಪಪ್ಪ.
ಹೇಳಪ್ಪ.
ಮಮ್ಮಿ ಒಂದೊಂದು ಡಬ್ಬಿ ಏನ್ ತರ್ತಿತ್ತಲ್ಲ
ಹೇಳು, ಏನು ಕಟ್ಟಾಳ
ನಂಗೆ ಗೊತ್ತಿಲ್ಲಪ್ಪ, ನಾನು ಅಂಗಡಿಯಾಗಿದ್ನಲ್ಲ ನಿಮ್ಮ ಮನೆಗೆ.
ಎಲ್ಲ.
ಅನ್ನಂದಲ್ಲ, ಅನ್ನಂದು.
ಅನ್ನದ ಒಂದು ದೊಡ್ಡ ಕ್ಲೂ ಕೊಡ್ತಾರಂತ ಹೇಳ.
ಅನ್ನದ ಕ್ಲೀವಾ? ಅನ್ನದಂದ್ರೆ ಎಗ್ ರೈಸ್,
ಅಲ್ಲ.
ಫ್ರೈಡ್ ರೈಸ್,
ಅಲ್ಲ.
ಪುಳಿಯೋಗರೆ, ಮತ್ತೆ ಏನು?
ಅಲ್ಲ. ನೀನು.
ನೀನೇ ಹೇಳ್ಬೇಕು, ಹೇಳ ಈಗ.
ಚಿತ್ರಾನ್ನ.
ತಾಯೆ.
ತಾಯ್.
ಕರೆಕ್ಟಾ? ನಿಜ ನಿಜ ಹೇಳಿದ್ ನಂಗೆ ಹೇಳಕ್ಕೆ ಬತ್ ನೋಡು. ಚಿತ್ರಾನ್ನ ತತ್ತಶ ಅಲ್ಲ ಮಮ್ಮಿ, ನಂಗೆ ಹೆಂಗೆ ಗೊತ್ತಾಯ್ತು ನೋಡು? ಎಲ್ಲ ಹೇಳ್ಬಿಟ್ಟೆ ನೋಡು ನಾನು.
ನಿನ್ನ ಎಂದು ತಳ್ಳಿತ್ತ.
ಮತ್ತೆ?
ಈಗ ಶೇಂಗಾ ಹುರಿತೀನಿ ರೀ.
ಏನು ಮಾಡೋದು ಈಗ?
ಸ್ವಲ್ಪ ಹಿಂಡಿ ಮಾಡ್ಕೊಂಡು ಹೋಗೋಣ.
ಹ್ಞೂ.
ಶೇಂಗಾ ಹಿಂಡಿನ.
ಹ್ಞೂ.
ಅಲ್ಲಿ ತಿನ್ನಕ್ಕೆ ಬರ್ತೈತಿ.
ಶೇಂಗಾ ಎಣ್ಣೆ ತಿನ್ಬಿಡೋದಾ?
ಯಾಕಂದ್ರೆ ಸೂರತಿಗೆ ಹೋದಾಗ ಅನ್ಭವಿಸಿರಿ ಎಲ್ಲ ಹೊರಗೆ ರೊಕ್ಕ ತಿನ್ನಾಕ ಇಟ್ಬಿಟ್ವಿ, ತಿನ್ನಾಕ ಎಷ್ಟು ಖರ್ಚಾಗೈತಿ. ಹಾಗಾಗಿ ಈ ಸರಿ ಎಲ್ಲ ಸ್ವಲ್ಪ ಅಗತ್ತಿ ತೊಗೊಂಡು ಮಾಡ್ಕೊಂಡು ಹೊಂಟೀವಿ.
ಹ್ಞೂ.
ರೊಟ್ಟಿ ಪುಂಡಿ ಪಲ್ಯ ತರ್ತೀರೇನೆ ಸಿಕ್ಕರ ರಾತ್ರಿ ಮಾಡಿಡ್ತೀನಿ, ಕೆಡೋದಿಲ್ಲ ಪುಂಡಿ ಪಲ್ಯ, ಒಯ್ಬೋದು.
ಪುಂಗಿ.
ಸಿಗದೇ ಇದ್ರೆ ಅನಿವಾರ್ಯ ಕಾಳು ನೆನೆಸಿಡ ತಿನ್ಬೇಕಾದ್ರೆ.
ಹೌದಾ? ಬೇರೆ ಸೈಡ್ ತನ್ನ ಫ್ಯಾನ್ ಹಚ್ಬೋಗಪ್ಪ ಸ್ವಲ್ಪ ಫಸ್ಟ್ ಬಿಡು.
ಅದಕ್ಕೆ ಹಾಕೋರಿ ಕಂದ ಫ್ಯಾನ್ ಹಚ್ಚಿ ಬಾ. ಇಲ್ಲಿ ನೋಡ್ರಿ, ಪಾಲಕ್ ರೈಸ್, ರೇಷನ್ ಅಕ್ಕಿ ಅನ್ನ, ಮಸ್ತ್ ಹೆಂಗೆ ಕಾಣತೈತಿ. ಒಳ್ಳೆ ಎಷ್ಟು ದಪ್ಪ ಐತ್ರಿ ಅಗಳದು.
ಅಕ್ಕಿನ ಬೇರೆ ಡಿಫ್ರೆಂಟ್ ಇದ್ವು.
ಅಕ್ಕಿನೂ ಬೇರೆ ಐತಿ, ಗನ ದಪ್ಪ ಐತೆ ಅಕ್ಕಿ, ಅದಕ್ಕೆ ಅದು ಹಿಂಗೆ ಐತ್ರಿ ಅದು. ಅದ್ರ ಉದುರು ಉದುರಾಗಿ ಚಲೋತ್ನೆ ಮಾಡೀನಿ. ಆದ್ರೆ ಗೊತ್ತಿಲ್ಲ ರೀ, ಫಸ್ಟ್ನೇದು ಹೊಸ ಅಕ್ಕಿ ಏನ್ರಿ ಇವು, ತಳ ಹಿಡ್ದೈತಿ, ಹೊತ್ತೈತ್ರಿ ತಳದಾಗ ಸ್ವಲ್ಪ.
ಹೌದಾ?
ತಳ ಹಿಡ್ದೈತಿ, ಆದ್ರೆ ಅನ್ನ ಮಾತ್ರ ಉದುರುದ್ರಾಗಿ ಭಾರಿ ಚಲೋ ಐತೆ, ನೋಡ್ತಿರ್ಬೋದು ನೀವು.
ಬಾತನು.
ಇದು ಆರಿನ ಫುಲ್ ಉದ್ರಾಗತ್ತೆ ರೀ ಇದು ಅನ್ನ ಈಗ.
ಹೌದಾ?
ಈಗ ಬಿಸಿ ಐತಂದ ಅಟ ಗೊತ್ತ ಕಾಣತೈತಿ.
ಮೊಸರು ಚಟ್ನಿ ಅಂದ್ರೆ ಕೆಂಪು ಖಾರ ಹಾಕಿ ನಮ್ಮ ಮನೆಯಿಂದ ಒಣ ಖಾರ.
ಸಾಕು ಬಿಡ್ರಿ. ಇದು ನಮ್ಮ ಸಣ್ಣ ಕೂಸು ಅಳ್ತೈತ್ರಿ ಆರ್ಲಿಕ್ರ ಊಟ, ಅದಕ್ಕೆ ಆ ಕೂಸಿಗೆ ಒಂದು ಎಕ್ಸ್ಟ್ರಾ ಆರ್ಸಿಟ್ಟಿರ್ತಾರೆ ಈ ಕೂಸಿಗೆ.
ಅಮ್ಮ.
ಹೆಂಗಾಯ್ತು?
ಚಲೋ ಅದ.
ಚಲೋ ಐತಾ?
ಹೊಟ್ಟೆ ಬಂದೈತೆ, ಹೊಟ್ಟೆ ಬಂದೈತೆ ಇದು. ಇದಕ್ಕಿಂತ ಕುಕ್ಕರ ಮಾಡೋಕ್ಕಿಂತ ಅದು ಹೊಟ್ಟೆ ಬಂದೈತಿ.
ಇಮ್ರನ್ನ
ಇದ್ರೊಳಗೆ ಟೇಸ್ಟ್ ಬರಂಗಿಲ್ಲ ಅಷ್ಟು ರುಚಿ, ಒರಿಜಿನಲ್ ರುಚಿ ಬರಂಗಿಲ್ಲ.
ಟೈಮ್ ನೋಡ್ರಿ 3 ಗಂಟೆ ಆತು. ಈಗ ಊಟ ಮಾಡಕತ್ತೀವಿ. ಈಗ ಇದಿಷ್ಟು ಮಾಡಿ ಬಟ್ಟೆ ಒಗೆದು ಬಾಂಡೆ ತಿಕ್ಕಿ ಮತ್ತೆ ಅಡುಗೆ ಮನೆಗೆ ಬರ್ಬೇಕು ನಾನು. ಬುತ್ತಿ ಮಾಡೋದು ಬುತ್ತಿ ಮಾಡೋದೈತಿ.
ಮತ್ತೆ ಯಾರು ಬರ್ತಾರೆ, ನಮ್ಮ ಮತ್ತೆ ಅಡುಗೆ ಮಾಡ್ಬೇಕು ನಾ ಮತ್ತೆ ಮಾಡೋದು.
ಹಾಂ ಅಂತ ನೋಡ್ರಿ ತಿನ್ಸ್ರಿ.
ಮಧ್ಯಾಹ್ನದಾಗ ಪುಂಡಿ ಪಲ್ಯ ತಮ್ಮ ಎಲ್ಲಿ ತೊಗೊಂಬರ್ಲಿ? ನಿನ್ನೆ ಮಾರ್ಕೆಟ್ ಇತ್ತು, ಗುರುವಾರ ಮಾರ್ಕೆಟ್ ತೊಗೊಂಬರ್ತಿದ್ದೆ.
ನೋ ಅಲ್ಲ, ಇಲ್ಲೆಲ್ಲಾರ ಹಚ್ಚಿರ್ತಾರಲ್ಲ, ನಾವು ಯಾವಾಗ ಯಾವಾಗ ಹೋಗಿ ತರ್ತೀವಲ್ಲ ಮ್ಯಾಮ್, ಅಲ್ಲೇನಾರ ಇದ್ರ ತಗೋ, ಸರಿ ಹೋತು ಅದನ್ನ ಮಾಡ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಸಿಗದೆ ಇದ್ರೆ ಅನಿವಾರ್ಯ ಕಾಳು ನೆನೆಸಿಡ್ತೀನಿ, ಕಾಳು ತೊಗೊಂಡು ಹೋಗೋದು.
ಮೆಣಸಿನ್ಕಾಳು ತೊಗೊಂಡ್ಬಿಡೋಣ 3 ದಿವಸನ.
ಅಲ್ಲಿ ಮತ್ತೆ ಮಳಿಕಕ್ಕವು.
ಲಾಸ್ಟ್ ಟೈಮ್ ಸೂರತ್ಗೆ ಹೋಗಿದ್ವಿ ಬೇರೆ ರಾಜ್ಯಕ್ಕೆ, ಅಲ್ಲಿ ಊಟದ ಶೈಲಿನೇ ಬೇರೆ ಐತೆ.
ಅಂದ್ರೆ ಅದು
ನಾಲ್ಕು ಉತ್ತರ ಕನ್ನಡದೊಳಗೆ ನಮ್ಮ ಬೇಕಾಗಿದ್ದೆಲ್ಲ ಸಿಗುತ್ತೆ ಅಷ್ಟೇ, ಇಷ್ಟಪಡೋದು ಇರಂಗಿಲ್ಲ.
ಹ್ಞೂ
ಸಾಕು, ಒಂದು 2 ಹೊತ್ತಿಗೆ ಮಾಡೋಷ್ಟು ಮಾಡು. 2 ರಾತ್ರಿ ಆಗ್ತಾವೆ ನಮ್ಮ, 2 ರಾತ್ರಿ ಕಳಿತೀವಿ ಅನ್ಸುತ್ತೆ.
ಹ್ಞೂ
ಹೋಗಿ ದಿವಸ ಒಂದು ರಾತ್ರಿ ವಸ್ತಿ ಆಗುತ್ತೆ, ಆ ಕಡೆ ಒಂದು ರಾತ್ರಿ, ಹಾಂ ಮೂರನೇ ವಸ್ತಿ ಇಲ್ಲಿ ಇರ್ತೀವಿ ಅಂತ ಅನ್ಸುತ್ತೆ.
ಹ್ಞೂ ಮೂರನೇ ದಿನ ಇಲ್ಲಿ ಇರ್ತೀವಿ.
ಅಂದ್ರೆ
ನಾವೇನು ಲಾಂಗ್ ಲಾಂಗ್ ಹಂಗೆ ಏನು ಇದು ಮಾಡಲ್ಲ ರೀ, ಒಟ್ಟಿನಲ್ಲಿ ಹೋಗೋದು ಹೋಗೋದು.
ಹ್ಞೂ.
ತೊಗೊಂಬರ್ತೀನಿ ತಗೊಂಡು ಪುಂಡಿ ಪಲ್ಯ ತರಿತೈತಿ 2 ದಿವಸ. ಕಟಕ್ ರೊಟ್ಟಿ ನಾನು ಹೆಂಡ್ತಿ ಕಟಕ್ ರೊಟ್ಟಿ ಮಾಡಲ್ರಿ, ಅದ್ರ ಸಂಬಂಧ ಪುಂಡಿ ಪಲ್ಯ ಅಂತ ತಗೊಳ್ಬೇಕು ಈಗ.
ಹ್ಞೂ, ಅದ ಕಟಕ್ ರೊಟ್ಟಿ ಪುಂಡಿ ಪಲ್ಯ ಭಾರಿ. ಕಾಳು ಪಲ್ಯನೂ ಹೊಂತೈತಿ ಕಟಕ್ ರೊಟ್ಟಿ, ಅದಕ್ಕೇನು.
ಟ್ರೈ ಮಾಡ್ತೇನೆ. ಹ್ಞೂ
ನಾವು ಸಣ್ಣರಿದ್ದಾಗ ಸಾಲಿ ವತಿಯಿಂದ ಪ್ರವಾಸಕ್ಕೆ ಹೋದ್ರೆ ಮಾಡೋದು ಹೇಳ್ತೀನಿ ನೋಡ್ರಿ, ನೆನ್ಪತ್ ನಂಗೆ ಇದು ಅನ್ನತ್ಲೆ ಕಾಳು ತೊಗೊಂಡೋಗೋದು ಅನ್ನತ್ಲೆ.
ಹ್ಞೂ ಹ್ಞೂ
ನಮ್ಮಪ್ಪ ನಾವು ಪ್ರವಾಸಕ್ಕೆ ಹೋಗ್ತೀವಿ ಅಂದ್ರೆ ನಮ್ಮವ್ವ ನಮ್ಮಪ್ಪ ಎಲ್ಲ ತಂದು ಕೊಡ್ತಿದ್ರಿ.
ಹ್ಞೂ ಹ್ಞೂ
ಏನು ಪೇಪರ್ ಅವಲಕ್ಕಿ ತರ್ತಿದ್ದ, ಮಂಡಕ್ಕಿ ಅಥವಾ ಪೇಪರ್ ಅವಲಕ್ಕಿ ಎರಡರಾಗ ಒಂದಿಷ್ಟು ರೊಟ್ಟಿ ಮಾಡ್ತಿದ್ಲು ನಮ್ಮವ್ವ, ತೆಳ್ಳನ್ ರೊಟ್ಟಿ ಮಾಡ್ತಿದ್ಲು.
ಹ್ಞೂ ಹ್ಞೂ
ಆಮೇಲೆ ಏನದು ಕಾಳು, ಮಡಿಕೆ ಕಾಳು ಅಥವಾ ಹೆಸ್ರು ಕಾಳು ನೆನೆಸಿಟ್ಟು ಒಂದು ಬುತ್ತಿ ಇರ್ಬೇಗ ಕಟ್ಟಿ ಇಡ್ತಿದ್ರು ನಮ್ಮ ಬ್ಯಾಗ್ನಾಗ.
ಹ್ಞೂ
ಒಂದಿಷ್ಟು ಹಚ್ಚಿದ ಚೂಡ ಅಥವಾ ಮಂಡಕ್ಕಿ ರೊಟ್ಟಿ ಸ್ವಲ್ಪ ಕಾಳು ಕಟ್ಟಿಡ್ತಿದ್ರು.
ಹ್ಞೂ
ಅವು ಹೋಗಿ ಮಾರನೇ ದಿವಸ ಅಲ್ಲಿ ಮೊಳಕೆ ಒಡೆದು ಬಿಟ್ಟಿರ್ತಿದ್ವು ಅವ್ನು ತಿನ್ನೋದು. ಅದಕ್ಕೆ ಸೈಡ್ ಮತ್ತೆ ಒಂದು ಹಳೆ ನಾವು ನಂಗೆ ತಿಂದ ಕಟ್ಟಾಕ ಊಟದ ವಿಷಯದಾಗ ಒಂದು ಸೈಡ್ ಹಳೆಯಾಗ ಒಂಚೂರು ಅರಿಶಿನ ನಾವು ಖಾರ ಪುಡಿ ಒಂಚೂರು ಉಪ್ಪು ಸೈಡ್ ಜಿಪ್ನಾಗ ಇಟ್ಟಿರ್ತಿದ್ದ ಅವ್ನು ಕಟ್ಟಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಂಡಕ್ಕಿ ಆತು ಚೂಡ ಆತು ಕಟ್ಟಿರ್ತಿದ್ರಲ್ಲ, ಅವ್ನು ತಿನ್ನಾಕ ಪೇಪರ್ ಹಾಳಿ ಕಟ್ ಮಾಡಿ ಇಟ್ಟಿರ್ತಿದ್ದ ಸೈಡಿಗೆ, ಸೈಡ್ ಒಂದು ಜಿಪ್ನಾಗ ಅವ್ನು ಹೇಳಿ ಇಡತ್ತ.
ಹ್ಞೂ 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 ಇಡ್ತಿದ್ರಲ್ಲ. ಹ್ಞೂ
ಭಾರಿ ಅಂತ ನಾಪ್ ಅಂತ ಅದ್ರಾಗ ಚಂದ ಕಳಿಸ್ತಿದ್ರು. ಇವನ್ನ ಆ ಮೆಮ್ರಿನ ಭಾರಿ ರೀ ಹಳ್ಳಿ ಜೀವನ. ನಾವು 1990ರಾಗ ಹುಟ್ಟಿದ ಮಕ್ಕಳ ಲೈಫ್ ಭಾರಿ ಚಂದ ಅದು.
90ರಾಗ ಹುಟ್ಟೇನಿ ಈ ಕಡೆ.
ಹಂಗೆ 90ರಿಂದ ಈ ಕಡೆ 2000ದವರೆಗೂ.
ಹಾಂ, 2000ವರೆಗೂ, 90ರಿಂದ 2000, 90 to 20ವರೆಗೂ.
ನಾನು 95 ಹುಟ್ಟೀನಿ ಬಿಡು. 90 to 20ವರೆಗೆ ಆ ಜೀವನದಲ್ಲಿ ಚಂದ ಅವಾಗ ಹುಟ್ಟಿದ ಮಕ್ಕಳದು.
ಹ್ಞೂ ನಮ್ಗೆ ಮೈಸೂರು ಪಾಕ್ ಎಲ್ಲ ಬೂಂದಿ ತಂದು ತಂದು ಕೊಡೋ ಅವಂಗೆ ಅರ್ಧ ಕೆಜಿ ಪಾವು ಕಿಲೋ ಅಂತೇಳಿ.
ನಿಮ್ಮಪ್ಪ ಇಲ್ಲ ಬಿಡು.
ಅವನು ನಮ್ಮ ಹೇಳಕ್ಕೆ ಪಾವು ಕಿಲೋ ಅಥವಾ ಅರ್ಧ ಕೆಜಿ ತಂದು ನಾವು ಯಾವಾಗಲೂ ಅದು ದೊಡ್ಡ ಆಗೋದು. ಅವಾಗೆಲ್ಲ ಹಳ್ಳಿ ಒಳಗೆ ಬೇಕರಿ ಇಲ್ಲ, ಬೇರೆ ಹಳ್ಳಿಯಿಂದ ಹೋಗೋರ್ ಕಡೆ ತರಿಸ್ತಿದ್ರು ಬಸ್ನಾಗ ಎಮರ್ಜೆನ್ಸಿ.
ಹ್ಞೂ
ಅವನು ತಿನ್ನಕ್ಕೆ ನಾವು ವಸ್ತಿ ಟ್ರಿಪ್ ಎಲ್ಲಿ ಹೋಗಿಲ್ಲಪ್ಪ ನನ್ನ ಜೀವನದೊಳಗೆ.
ಹ್ಞೂ
ಅಲ್ಲೇ ನಿಯರ್ ಬೈ ಹೋಗೋದ್ರೆ ಒಂದು ದಿವಸ ಹೋಗಿರ್ತಿದ್ರೆ ಅವನ್ನ ಇಟ್ಟು ಕಳ್ಸಿದ್ರು. ಖರ್ಚು ಮರಿ ಅಂತೀವಿ, ಖಾರ ಮಂಡಕ್ಕಿ, ಮೈಸೂರು ಪಾಕು, ಹಲಿಪಿ ಹಿಂಗೆ ಮಾಡ್ತಿದ್ರು. ಹಲಿಪಿ ಗೊತ್ತು?
ಹಾಂ, ಹಲ್ಪಿ ಗಿಲ್ಪಿ ನಾವು ಸಿಹಿ ತಿನ್ನಾರ ಅಲ್ಲ ಅಲ್ರಿ, ನಮ್ಮ ಮನ್ಯಾಗ
ಅಲ್ಟಿ
ಹ್ಞೂ
ಮಾಡ್ತಿದ್ದಲ್ಲ ಸಿಹಿ ಒಲ್ಲೆ ಅಂತಿದ್ವಿ. ನಮ್ಮವ್ವ ರೊಟ್ಟಿ ಪಲ್ಯ ಇಂಥದ್ದು ಕೊಟ್ಟು ಕಳ್ಸಿದ್ಲು. ಸಿಹಿ ಉಂಡೆ ಕಟ್ತಿದ್ರಿ, ಶೇಂಗಾ ಉಂಡೆ ಕಟ್ತಿದ್ಲು ಅದು.
ಹ್ಞೂ
ಮತ್ತು ಇನ್ನೊಂದು ಏನಂದ್ರೆ, ನಾವು ಇಷ್ಟೆಲ್ಲ ಇನ್ನು ಇಷ್ಟು ಎಷ್ಟು ಸಲ ಹೋಗಿ ಬಂದೀನಿ ಅನ್ನಂಗೆ ಹೇಳಾಕತ್ತೀನಿ ಖರೆ, ಒಂದೇ ಸರಿ ರೀ ಹೋಗಿದ್ದು, ಅಲ್ಲ ಎರಡು ಸಲ ಹೋಗೀನಿ.
ನಾನು ಆಯ್ತಿದ್ದೆ ಒಂದು ಸಲ ಹೋಗಿದ್ದು.
ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಎಲ್ಲಿ ಬಂದಿದ್ದು, ಗೋಕರ್ಣ ಇಲ್ಲಿ ಬಂದಿದ್ದು ರೀ, ಮುರುಡೇಶ್ವರ ಅಲ್ಲಿ ಬಂದಿದ್ವಿ.
ಹ್ಞೂ
ವಾಪಸ್ ನೈನ್ತ್ ಇದ್ದಾಗ ಹೋಗೀನಿ.
ಹೌದಾ?
ನೈನ್ತ್ ಇದ್ದಾಗ ಕೂಡಲ ಸಂಗಮ ಇಲ್ಲಿ ಅದೀವಲ್ಲ ಇತ್ತಾಗ ಇಲ್ಲೇ ಬಂದಿದ್ವಿ. ಕೂಡಲ ಸಂಗಮ, ಮುರುಡೇಶ್ವರ ಅಲ್ಲೆಲ್ಲ, ಪಟ್ಟದಕಲ್ಲು ಅಲ್ಲೆಲ್ಲ ಹೋಗಿದ್ವಿ.
ಕೂಡಲ ಸಂಗ ನಾವು ಇಲ್ಲಿ ಬಂದ್ಮೇಲೆ ಹೋಗಿದ್ವಿ ಒಂದ್ಸಲ.
ಇಲ್ಲೇ ಅದು ಕೊಡಿ ಹೊಳ್ಳಿ ಹೋಗೇ ನಾವು ಎರಡು ಮಕ್ಕಳು ಇಷ್ಟು ದೊಡ್ಡರಾದ್ರು.
ಏ ಮನು ಸಮಯದ ಹೋಗಿದ್ವಿ ಒಂದ್ಸಲ ಮೂರು ಬಂದ್ಮೇಲೆ.
ಅದು ಹೋಗಿನ ಹೊಳ್ಳಿ ಹೋಗೇ ಇಲ್ಲ. ಮನುಗ ಇವ್ನು ಕರ್ಕೊಂಡು ಹೋಗಿಲ್ಲ.
ತನ ಕರ್ಕೊಂಡು ಹೋಗಿಲ್ಲ.
ಮನುಗೂ ಏನೋ ನೆನಪಿಲ್ಲ. ಮನು 8 ತಿಂಗಳದಿತ್ರಿ ಯಾವಾಗ ಹೋಗಿದ್ವಿ ನಾವು ಕೂಡಲ ಸಂಗಮಕ್ಕೆ.
ಹ್ಞೂ ಹೋಗೋಣ ಒಂದ್ಸಲ ಒನ್ ಡೇ ಟ್ರಿಪ್ ಮಾಡೋಣ ಇಲ್ಲೇ.
ಅವ ನಾನೇ.
ಹಾಂ, ಕೈ ಸಾತ್ ನಂದು ಟ್ರೈಪ್ಯಾಡ್ ತಗೊಲ್ಲ
ಪಟ್ಟದಕಲ್ಲು.
ಅವನ ಹೊಟ್ಟೆ ಇದ್ದೇನಾ?
ಹಿಡ್ಕೊಂಡು ನಿಂತು ಬಿಟ್ಟ ನೋಡ.
ಹಾಂ, ನೀವು ಹೊಟ್ಟೆಗಿದ್ದಿ.
ಹ್ಞೂ, ನೀ ಯಾವಾಗ ಹೊಟ್ಟಾಗಿದ್ದು ನೋಡ್ಕಂದ. ನೋಡ್ರಿ, ನಾ ಈಗ ಏನು ಮಾಡಾಕತ್ತೀನಿ ಅಂತಂದ್ರೆ ನೋಡ್ರಿ, ನೀನು ತೊಗೊಂಡು ಕೆಲಸ ಮಾಡ ಅಂತ ಹೇಳಿದ್ರೆ ಶಿಲ್ಪ ಒಂದು ಚಕ್ಡಿ ಬಾಂಡೆಗೆ ಅಂತ ತೊಳಿತೀನಿ ಅಂತ ಹೇಳ ಅಲ್ಲೇ ವಿಂಡೋದಾಗ ಆದವ್ರಿ ಕೂತಾಳು. ನಮ್ಗಿಲ್ಲಿ ಒಂದು ಕೆಲಸ ಹಚ್ಚಿಗಳ ಶೇಂಗಾ ಹುರಿ ಅಂತೇಳಿ 1.5 ಕೆಜಿ ಶೇಂಗಾ ಅದಾವ್ರಿ ಇವು. ಅವ್ನು ಹುರಿಬೇಕು, ನಮಗೆ ಅಂಗಡಿ ನಿಂತ ಸಾಕಾಗಿರ್ತೈತಿ. ಹಾಗಾಗಿ ಗ್ಯಾಸ್ ಕಟ್ಟಿ ಮೇಲೆ ಜಾಗ ಮಾಡ್ಕೊಂಡು ಕೂತ್ಕೊಂಡು ಹುರಿಯಾಕತ್ತೀವಿ ನೋಡ್ರಿ.
ನಾನು ಕುಡ್ಸಾಕ ಜಗಳ ಮಾಡ್ತೀವಿ, ನೀ ಹೆಂಗ್ ಕೂತಿದ್ದಿ ಅದ್ರಾಗ?
ಹೆಂಗೆ ಗೊತ್ತೀನಿ, ಹೆಂಗೆ ಗೊತ್ತೀನಿ ನೋಡ. ಅಲ್ಲಿ ನೋಡಿ, ನನ್ನ ಬಾಣ.
ಹಾ ಹಾ, ಹೆಂಗ್ ಕುಂತಿದ್ದಿ ಅಂದ್ರೆ ನೀ ಅಟ್ರಾಗ?
ಹಾಂ, ಏನಂತ ಹಿಂಗೆ ಗೊತ್ತೀನಲ್ಲ ನಾನು.
ಹಾ, ಕೂತ್ಯಾ?
ಸುಮ್ಮನೆ ನಿಂತ್ಕೋಬೇಕಲ್ಲ, ಅನವಶ್ಯಕವಾಗಿ ನಿಂತ್ಕೋಬೇಕಂತೇಳಿ ಹಿಂಗೆ ಫೋನ್ ನೋಡ್ಕೋತ ಹಿಂಗೆ ಆಯ್ತು ನೋಡ್ರಿ. ಹಿಂಗೆ ಹಿಂಗೆ ಹೆಲ್ಪ್ ಮಾಡಿದ್ರೆ ಮನ್ಯಾಗ ಯಾರು ಸ್ಪೆಷಲ್ ಸ್ಪೆಷಲ್ ತಿನ್ನಕ್ಕೆ ಹಾಕೋರಿ, ಇಲ್ಲಾಂದ್ರೆ ನಾವು ನೋಡ್ರಿ ಶೇಂಗಾ ಹುರ್ಕೋತ ಇಲ್ಲೇ ಬುಟ್ಟಿಗೆ ಹಾಕಾಕತ್ತೀನಿ ಈ ಕಡೆ. ಎಷ್ಟು ಮಸ್ತ್ ಇರ್ತಾವಲ್ರಿ. ಏನು ಕಂದ, ಏನು ಮಾಡಲಿ?
ಈ I B ಒಲಾಟ್ ಈ I B ಒಂದು ಆಟ್.
ಹಿಂದಕ್ಕೆ ಸರ್ ಅಲ್ಲಿ ಏನು ಹೇಳತ್ತಿ ಹೇಳು. ಅರ್ಬಿ ಒಳಗೆ ಹಾಕಿ
ಆಮೇಲೆ ಸುತ್ತಕೊಂಡು ಇತವ ಮಾಡ.
ನೋಡ್ರಿ, ಶೇಂಗಾ ಕಾಳೆಲ್ಲ ಸುತ್ತಿ ಆ ಥರ ಇದ್ರ ಅರ್ಬಿ ಒಳಗೆ ಹಾಕಿ ನೆಲಕ್ಕೆ ಹೊಡಿಬೇಕಂತ, ಅಂದ್ರೆ ಶಿಪ್ ಬೀಸ್ತಾವಂತ್ರಿ. ಮೊನ್ನೆ ಅವ್ರ ಅಜ್ಜಿ ಅವ್ರ ಮಮ್ಮಿ ಇಲ್ಲಿ ಮಾಡಿದ್ ನೋಡ್ಯಾನ್ರ, ನನಗೆ ಹೇಳಾಕತ್ತೇನ್ರಿ.
ಅವ್ರ ಮಮ್ಮಿ ಮಾಡಿದ್ಲ ನೋಡ್ಯಾನ.
ಹಾಂ, ಅದಾತನು. ಯಾರು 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 ನೋಡಿಪ್ಪ ನೀನು ಈ ಥರ ಹಾಸಿ?
ಇತವ ಆಸೆ.
ಹಾಂ, ಹ್ಞೂ, ಆ ಥರ ಹಾಸಿ ಆ ಥರ ಶೇಂಗಾ ಹಾಕ್ಬೇಕೇನು ಈಗ? ಎಲ್ಲಿ ಹಾಕ್ಬೇಕು ಶೇಂಗಾನ?
ಆತಿ ಇಲ್ಲಿ ಹತ್ಬೇಕು.
ಹಾಂ, ಅಲ್ಲಿ ಹಾಕಿ.
ಆಮೇಲೆ ಇಲ್ಲಿ ಮಾನೆ.
ಹ್ಞೂ ಹ್ಞೂ ಹೆಂಗೆ ಮಾಡಿ ನೆಲಕ್ಕೆ ಹೊಡಿಬೇಕನ? ಅಂದ್ರೆ ಏನಾಕೈತಿ ತನು? ಅಂದ್ರೆ ಏನಾಕೈತಿ
ಆಮೇಲೆ ಎಲ್ಲ ಸಿಪ್ಪಿ ಬೆಳೆಸ್ತವು.
ನೋಡ್ರಿ. ಶೇಂಗಾ ಸಿಪ್ಪಿ ಸುಲ್ಯಾಕ ಒಂದು ಟಿಪ್ಸ್ ಹೇಳ್ಕೊಡ ನಮ್ಮ ತನ್ಮಯ್. ಸೂಪರ್ ಮಗನೇ.
ಏನ್ ಮಾಡ್ದಿ, ಏನ್ ತಿನ್ಲಿ, ಏನ್ ಆಗ್ಲಿ ಅನ್ನೋದ್ ಬಿಟ್ಟು
ಏನು ತಿನ್ಲಿ, ಏನು ಆಟ ಆಡ್ಲಿ, ಏನು ಮಾಡಲಿ ಅನ್ನೋ ವಯಸ್ಸೊಳಗೆ ಅಡ್ಗೆ ಕಲಿಯಾಕ್ತಾನ ನನ್ನ ಮಗ.
ನೋಲ್ಲ, ನಮ್ಮ ಪಪ್ಪ ಎಷ್ಟು ತುಂಟೆ ಮಾನ ತುಂಟನ್ನ.
ಏನು ಮಾಡತ್ತಾನ?
ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ಪಪ್ಪ ಎಷ್ಟು ತುಂಟಿ ಮಾನ ತುಂಟನ್ನ.
ಕೆಲಸ ಎಲ್ಲಿ ಮಾಡತ್ತಾನ ನೋಡ್ರಿ ನಿಮ್ಮ ಪಪ್ಪ ಕುಂತ. ಮತ್ತು ನಿಂತು ನಿಂತು ಕಾಲು ನೋವು ಬರ್ತಾವಲ್ಲ, ಅದಕ್ಕೆ ನಾನು ಮೇಲೆ ಹಾಕ್ಬಿಟ್ಟಿನಿ ಗ್ಯಾಸ್ ಕಟ್ಟಿ ಮೇಲೆ.
ಇನ್ನೇನು ಚಂದ ತೂಸನ.
ಹ್ಞೂ, ಮತ್ತು ನಾನು ತಂದು ತೋರ್ಸ ಬಿಲು, ನಿನಗೆ ಚೆನ್ನಾಗದೀನಿ ನಾನು. ಹ್ಞೂ, ಸಾಕು ಬಿಲು.
ಇದು ಇಷ್ಟು ತಿಕ್ಕೊಂಡು ಹೋಗತ್ಲಿಗೆ ಯಜಮಾನ್ರದು ಜೋರು ನಡೆದೈತೆ ಒಳಗಡೆ ಕೆಲಸ. ಮುಗೀತಿಲ್ಲ ನಿಮ್ದು?
ಯಾವುದು ಅವು ಬಂದಿತ್ತು, ಯಾವುದು ಅವು ಬಂದಿತ್ತು.
ನಮ್ಮ ಬಾಂಡೆ ಮುಗಿದು ತಂದು ಇಷ್ಟು ಹೊಂದಿಸ್ಬೇಕ್ರಿ. ನೋಡ್ರಿ ಹೆಂಗೈತಿ, ಖಾಲಿ ಖಾಲಿ.
ನಾನು ಅವಾಗ ಬಂದಿದ್ದೆ.
ಹೋಗಿ ಏನು ಶೇಂಗಾ ಮೇಯ್ಕೊಂತಾನ ಹುರ್ದ ಬಿಟ್ರ
ಹ್ಞೂ, ಏನು 2 ತಾಸು ಕುಂದಿರ್ತಿದ್ದಿ ನಾನು ಮಾಡಿದ್ರೆ ಒಂದು ಅರ್ಧ ತಾಸು ನಿದ್ದೆ ಆಕೈತಿ ನಂದು.
ಸೂಪರ್ ಆಗ್ಯವ.
ಸರಿ, ಇಲ್ಲ
ತಡೀರಿ
ಊರು ಹೊಲವಾದಲು ಮಾಡಲ್ಲ.
ಅಪ್ಪ.
ಊರಿಗೆ ಹೋಗ ಜಗಳ ಮಾಡಬಾರ್ದು, ಗೊತ್ತೈತಿ ನಿನಗೆ?
ಹೌದು.
ಗೊತ್ತಿಲ್ಲ?
ಹ್ಞೂ, ಇಲ್ಲ ಇಲ್ಲ, ಗೊತ್ತಿಲ್ಲ.
ಇಲ್ಪ, ನಂಗೆ ಗೊತ್ತಿಲ್ಲ. ಅಲ್ಲ,
ಉಂಡೆ ಈಗ ಮಾಡ್ತೀನಿ.
ನಾ ಅಂಗಡಿ ಹೋಗ್ತೀನಿ, ಮಮ್ಮಿ ಉಂಡೆ ಮಾಡ್ತಾ ಓಕೆ.
ಪಪ್ಪ ಅಂಗಡಿ ಹೋಗ್ಕಾನ, ನಾ ಉಂಡೆ ಮಾಡ್ತೀನಿ ಅಂದೆ.
ಇವ್ನಿಗೆ ಒಂದೇನು ಯಾರು ಸಾಕ್ರಿ, ಇವ್ನು ಜಗಳ ಮಾಡತ್ತಾನೆ ಇವತ್ತು ಉಂಡೆ ಆಗ್ಬೇಕಂತ ಜಗಳ ಮಾಡಕತ್ತಾನ.
ಇವತ್ತು ಉಂಡೆ ಆಗಬೇಕವು.
ಅವನ ಸಂಬಂಧ
ನಿನ್ನೆ ಮುದ್ದೆ ಆಗಬೇಕಿತ್ತು, ನಿನ್ನ ಮುದ್ದೆ ಆತು.
ಮಮ್ಮಿ
ನಾನು ನನ್ಗನ್ಸತಿ ಇಂಥ ದಿನ ಇಂಥ ಬೇಕಾ ಅಂತ ವಾರ್ನ್ ಮಾಡಲ್ರಿ ನಾ, ಅದ್ರ ಹೆದ್ರಿ ಮಾಡೋದು ಇಲ್ಲ.
ಶಾಸ್ತ್ರ ಇದ್ರೆ ಯಾರಿಗೆ ಅದಕ್ಕೆ ಮಕ್ಕಳಿಗೆ
ಅದು ಈ ನಮ್ಮ ಮನ್ಯಾಗ ಇದೊಂದು ಕರ ಐತಲ್ರಿ, ಕರ ಹೇಳಿದ್ ಮಾಡಬೇಕು ನಾನು, ಇಲ್ಲಾಂದ್ರೆ ಬಿಡೋದೇ ಇಲ್ಲ.
ರೊಟ್ಟಿ
ಮಕ್ಕಳಿಗೆ ಹೆದರ್ಬೇಕು, ಯಾರಿಗೆ ಹೆದರಿಕೆ ತಂದೆ ತಾಯಿ ಅಂತ ಹೇಳ್ತದಿಲ್ಲ.
ಅದು ನನ್ನ ದೊಡ್ಡ ಮಗ ಹಂಗಲ್ಲಪ್ಪ, ಅದು ನಾ ಏನು ಕೊಡ್ತೀನಿ ಅಂತೈತಿ, ಒಂದು ಬಿಟ್ಟು ಎರಡು ಸಲ ಜಬರ್ಸಿ ಸುಮ್ಮನೆ ಆಗ್ಬಿಡ್ತೈತಿ. ಇದು ಹಂಗಿಲ್ಲ, ಇದು ಮಣ ಮಗ
ಎಲ್ಲರ ಮನ್ಯಾಗ ಒಂದು ಜಗಳ ಗಂಟು ಮಕ್ಳು ಇರ್ತಾವಲ್ಲ ಹಿಂಗ ನೋಡ್ರಿ, ಅವು ಅವ್ರದ ನಡ್ಸ್ಕೊಂತಾವ.
ನೆನ್ಪಿಟ್ಕೊಂಡು ಕೇಳ್ತಾನ, ಹೇಳಿದ್ದಿಲ್ಲ ನೀನು, ಮಾಡ್ತೀನಿ ಅಂದಿದ್ದಿಲ್ಲ ನೀನು, ಮಾಲು ಈಗ ಈಗ ಮಾಲು, ಈಗ ಈಗ ಮಾಲು ನಿಂತು ಬಿಡ್ತಾನ.
ಅದಕ್ಕೆ ಅವ್ನ ಸಂಬಂಧ ಹೊರ್ಯಾಕತ್ ನಾನು ಮಧ್ಯಾಹ್ನ ಫೋನ್ ಹಚ್ಚೇನ್ರ ನನಗೆ ಉಂಡಿ ಮಾಡ್ತೀವಿ ಅದು ಉಂಡಿ ಮಾಡ್ತೀವಿ ಅಂತೇಳಿ.
ಮತ್ತೆ ಹಂಗನ್ ಮಕ್ಕೊಂಡಿಲ್ರಿ ಮಧ್ಯಾಹ್ನ ಈಗ ಉಂಡಿ ಮಾಡ್ತಾ ಅಂತೇಳಿ.
ಉಂಡಿ ತಿಂದ ಮಕ್ಕೋತಾರ ನಂಗೆ.
ಹಾಂ, ಉಂಡಿ ತಿಂದ ಮಕ್ಕೋಬೇಕವ ಈಗ
ಸರಿಪ್ಪ,
ಅಂತವದ ನಾವು.
ಸರಿ, ಬ್ಯಾಗ್ ಕೊಡ್ತೀನಿ, ಬ್ಯಾಗ್ ಪ್ಯಾಕ್ ಮಾಡ, ಉಂಡಿ ಕಟ್ಟಿ ಹೊಳ್ ಬರ್ತೀನಿ.
ಕೆಂಪಿ ಹಡ್ಡಿಲ್ಲ ಅದು ಕೆಂಪಿ. ಕಟ್ತಾವ ಉಂಡಿ. ನೀನು ರೊಟ್ಟೆ ಇವತ್ತು ಉಂಡಕ್ಕವು.
ಹ್ಞೂ ಹಾಂ ಚಕ್ಲಿ ಆದ್ರೆ ನಾಳೆ ನೋಡೋಣಂತ.
ಚಕ್ಲಿ ಹೆಂಗೆ ಮಾಡೋಣ? ಮುಂಜಾನೆ ಆಗಲ್ರಿ, ಆದ್ರೆ ರಾತ್ರಿ ಮಾಡ್ಕೋಬೇಕು.
ಚಕ್ಲಿ ನಮ್ಮ ತಿನ್ನ ಅಷ್ಟಾಗೈತಿ, ಒಂದರ ಸಾಕು. ರೊಟ್ಟಿ ಅದಾವು ನೋಡಿ ಮತ್ತೆ ಮುಂದೆ.
ಸ್ನೇಹಿತರೆ ನೋಡಿರಿ, ಸಂಜೆ ಐತಿ, ಕರೆಕ್ಟ್ ಟೈಮು 6:15 ಆಯಿತು. ನಂದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಬಟ್ಟೆ ಬಿಡ್ಬೇಕು ಅಂದ್ಕೊಂಡೆ, ನಾಳೆ ಹೋದ್ರೆ ಆಯ್ತು ಅಂತೇಳಿ. ಮತ್ತು ನಾಳೆ ಹೋಗುವಾಗ ಅಡುಗೆ ಕೆಲಸನೇ ಜಾಸ್ತಿ ಇರುತ್ತೆ, ಸುಮ್ಮನೆ ಆಗೋದಿಲ್ಲ ಅಂತೇಳಿ ಬಿಟ್ಟರೆ ಮತ್ತೆ ಜಾಸ್ತಿ ಆಕ್ಕವು. ಹಾಗಾಗಿ ಸಂಜೆ 5:30 ಸುಮಾರು ಹೋಗಿ ಬಟ್ಟೆನೂ ಒಗೆದೆ. ಬಾಂಡೆ ಅಂತೂ ಮಧ್ಯಾಹ್ನ ತಿಕ್ಕಿದ್ದೆ ಯಜಮಾನ್ರು ಶೇಂಗಾ ಹುರಿದಾಗ. ನಮ್ಮ ತಂದೆ ಮಲ್ಕೊಂಡನ್ರಿ. ನಮ್ಮ ಮನ್ವಿತನ ಸ್ಕೂಲಿಂದ ಬಂದು ಸುಸ್ತಾಗೈತಿ ಅಂತಂದ, ಹಂಗಾಗಿ ಊಟ ಸತಿ ಮಾಡಲಿಲ್ಲ, ಹಾಗೆ ಬಂದು ಮಲ್ಕೊಂಡೈತೆ. ಡ್ರೆಸ್ ಚೇಂಜ್ ಮಾಡಿ ಎದ್ಮೇಲೆ ಅವ್ನಿಗೆ ಊಟ ಕೊಡ್ತೀನಿ. ನಮ್ಮ ತನ್ನೂ ಮಲ್ಕೊಂಡು ಭಾಳ ತಾತಿ, ಇನ್ನೇನು ಹೇಳ್ಬೋದು, ಅವನೇ ಹೇಳಿ ಮಲ್ಕೊಂಡಾನ. ನಾನು ಮಕ್ಕೊಂಡು ಹೇಳಿದ್ಲೆ ಉಂಡೆ ಮಾಡಿಡು ಅಂತೇಳಿ. ಈಗ ನಾವು ಉಂಡೆ ಮಾಡಬೇಕು. ಆ ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿ ಹಾಕಿ ಉಂಡೆ ಮಾಡ್ತೀನಿ ರೀ. ಬಾಂಡೆ ಏನೂ ಜೋಡಿಸ್ಕೊಂಡಿಲ್ಲ, ಅಷ್ಟು ಬಾಂಡೆ ಹಾಗೆ ಇಟ್ಟೀನಿ, ಜೋಡಿಸ್ಬೇಕು. ಆದ್ರೆ ಯಾವ ಒಂದು ಕೆಲಸ ಪೆಂಡಿಂಗ್ ಉಳಿಲಿಲ್ಲ, ಇವತ್ತೆಲ್ಲನೂ ಮಾಡಿ ಮುಗಿಸ್ಕೊಂಡೀನಿ. ಇನ್ನು ರಾತ್ರಿ ಅಡುಗೆಗೆ ಲೇಟಾಗಿ ಏನಾರು ಯೋಚನೆ ಮಾಡ್ತೀನಿ. ಉಂಡೆ ಮತ್ತು ಚುಮಾರಿ ಹಚ್ಚೋದೈತೆ, ಅವು ಎರಡು ಮಾಡಿಟ್ಟು ಶೇಂಗಾ ಹಿಂಡಿ ಮಾಡಿ ಆಮೇಲೆ ರಾತ್ರಿ ಅಡುಗೆದು ಎಲ್ಲ ಮಾಡ್ತೀನಿ ರೀ ಯೋಚನೆನ. ಸದ್ಯಕ್ಕೆ ಅವರಿಗೆ ಸ್ನ್ಯಾಕ್ಸ್ ಸ್ವಲ್ಪ ಏನಾರು ಮಾಡಿಕೊಡ್ತೀನಿ. ತರಕಾರಿ ಎಲ್ಲ ಫ್ರೆಶ್ ಆಗೈತಲ್ಲ, ಹಾಗಾಗಿ ಪಾಸ್ತಾ ಮಾಡ್ಬೇಕಂತೆ ಮೊನ್ನೆ ನೀನೇ ಅಂದಿದ್ದೆ, ಅವ್ನಿಗೆ ಸ್ವಲ್ಪ ಪಾಸ್ತಾ ಮಾಡಿಡ್ತೀನಿ ರೀ. ಆದರೆ ಅವ್ರು ಅದನ್ನ ತಿನ್ಕೊಂಡು ಸಂಜೆ ಆಟ ಆಡ್ತಾರೆ, ನನ್ಗೆ ಅಡುಗೆ ಮಾಡೋಕ್ಕಾಗತ್ತೆ. ಬರ್ರಿ ಚಾಲು ಮಾಡೋಣ. ನಾನು ಶೇಂಗಾ ಉಂಡಿನ ಪಾಕ ಮಾಡಿ ಮಾಡಲ್ಲ ರೀ, ಡೈರೆಕ್ಟ್ ಮಿಕ್ಸಿ ಹಾಕ್ತೀನಿ, ತೋರಿಸ್ತೀನಿ. ಒಂದೆರಡು ಸರಿ ಶೇರ್ ಮಾಡಿ ನಾನು ಹಳೆ ಲಾಗ್ನಾಗ. ಈಗ ಶೇಂಗಾ ಕಾಳು ಎಲ್ಲ ಸಿಪ್ಪೆ ಬಿಚ್ಚಾಕತ್ತೇವು, ಆರೇವು ಸ್ವಚ್ಛಕ್ಕವು. ಹೋಗಿ ಚಟ ಚಟ ಕೇರ್ಕೊಂಡು ಬರ್ತೀನಿ ಅವನ ಒಂದೊಂದಿಷ್ಟು ಇಟ್ಟು. ಈಗ ಸ್ನೇಹಿತರೆ ನಾನು ಪಾಸ್ತಾ ಮಾಡಾಕತ್ತೀನಿ ರೀ. ಈಗ ಇದನ್ನ ಎಲ್ಲ ತರಕಾರಿ ಹಾಕೀನಿ, ಸಣ್ಣ ಉರಿ ಒಳಗೆ ಕುದಿಯಕ್ಕೆ ಬಿಡ್ಬೇಕ್ರಿ ಇದನ್ನ. ತರಕಾರಿ ಎಲ್ಲ ಮೆತ್ತಗೆ ಕುದಿಬೇಕದು. ಈ ಕಡೆಗೆ ಪಾಸ್ತಾನ ಕುದಿಸಿ ನೀರೆಲ್ಲ ಬಸ್ತಿ ಇಟ್ಟೀನಿ ರೀ. ಈ ಥರ ಉದುರುದ್ರಾಗಿ ಅವು. ಈಗ ತರಕಾರಿ ಎಲ್ಲ ಪೂರ್ತಿ ಸಾಫ್ಟ್ ಆದಮೇಲೆ ಇದನ್ನ ಹಾಕಿ ಮಿಕ್ಸ್ ಮಾಡೋದು. ಇದಕ್ಕೊಂದು ಸ್ವಲ್ಪ ಸೋಯಾ ಸಾಸ್ ಹಾಕ್ತೀನಿ, ಒಂದು ತಟ್ಟಿಗೆ ಚಿಟಿಗೆ ಹಾಕ್ತೀನಿ. ಯಾವುದೇ ಮಸಾಲೆ ಏನು ಹಾಕಲ್ಲ ನಾನು, ಅದೊಂದೇನು ಸಾಸ್ ಒಂದು ಹಾಕ್ತೀನಿ ಅಷ್ಟೆ.
ಈ ಟಮಾಟೆ ಹಣ್ಣನ್ನ ಟೊಮೆಟೊ ಸಾಸ್ ಆದಂಗೆ ಆಗತ್ತೆ ರೀ, ಮೆತ್ತಗಾಗಿ.
ಮಮ್ಮಿ, ಇಲ್ಲ ಸಾಸ್.
ಇಲ್ಲ, ಈಗ ಹಾಕ್ತೀನಿ.
ಸ್ಟಾರ್ಟ್.
ಈಗ ನೋಡ್ರಿ, ಪಾಸ್ತಾ ಈ ಥರ ರೆಡಿ ಆಯಿತು, ಮಸ್ತಾಗೈತಿ. ಒಂದು ಸ್ವಲ್ಪ ಅದು ಸೋಯಾ ಸಾಸ್ ಹಾಕಿನ ಬಿಟ್ರೆ ಮತ್ತು ಏನು ಹಾಕಿಲ್ಲ, ಅದಕ್ಕೆ ಯಾವುದೇ ಮಸಾಲೆ ಹಾಕಿಲ್ಲ. ಇವ್ರು ಇದನ್ನು ತಿಂದ್ರೆ ನನಗೆ ಉಂಡೆ ಮಾಡೋಕೆ ದಾರಿ ಆಗುತ್ತೆ, ಇಲ್ಲ ಸುಮ್ಮನೆ ಕಿರಿಕಿರಿ ಕೊಡ್ತಾರೆ. ಸೂಪರ್ ಆಗೈತಲ್ಲ.
ಇಲ್ಲಿ.
ವಾವ್, ಏನು ಸಖತ್ತಾಗೈತೆ ನೋಡ್ರಿ ಪಾಸ್ತಾ. ಸುಡುತ್ತಲೇ ಪಜಿ. ಇದನ್ನ ಮುಚ್ಚಿಡೋಣ ಇನ್ನು.
ತಗೊಂಡಲ್ಲ.
ಹ್ಞೂ, ತೋ ತೋನಿ ಬರಕಂದ ತನು ತೋ.
ಮಮ್ಮಿ.
ಹ್ಞೂ, ಕುಂದ್ರು ತಿನ್. ಏನ ಏನು ಮಮ್ಮಿ ಮುಂದೆ ಹೇಳೋ.
ಜಾಸ್ತಿ ನೋಡಲಿಲ್ಲ.
ಏನಾಗಿಲ್ಲ, ತಿನ್ಕಂದ. ಹೆಂಗೈತಿ ನೋಡು, ಉಪ್ಪು ಖಾರ ಹೆಂಗೈತಿ ನೋಡು, ಊದ್ಕೊಂತೀನಿ.
ಮಮ್ಮಿ, ನಾನು ಎಲ್ಲದಕ್ಕೆ ಒಂದು ಇಷ್ಟ ಇನ್ನ ಒಂದಿನ.
ಓ ಸೂಪರ್ ಆಯ್ತಾ? ಹ್ಞೂ, ಶೇಂಗಾ ಉಂಡೆ ಇಷ್ಟ ನಿಂಗೆ?
ಅಲ್ಲ ಮಮ್ಮಿ.
ಈಗ ನೋಡ್ರಿ, ಇವನ್ನ ಸಿಪ್ಪಿ ಎಲ್ಲ ತೆಗಿಯಾಕತ್ತೀನಿ. ಭಾಳ ಅದಾವಲ್ಲ, ಸ್ವಲ್ಪ ಟೈಮ್ ತೊಗೊಂತಾವು, ಮತ್ತೇನು ಮಾಡೋಕ್ಕಾಗಲ್ಲ, ಹಂಗೆ ಅಂತ ಮಾಡೋಕ್ಕಾಗಲ್ಲ ಉಂಡಿನ. ಇವು ತೆಗೆದು ಈಗ ಚಪ್ಪರ್ಸಿ ಮತ್ತು ಈ ಥರ ಗುಂಡು ಗುಂಡು ಬರುತ್ತಲ್ರಿ ವೈಟ್, ಅವನ್ನ ತೆಗಿಬೇಕು ಅವು.
ಇನ್ನು
ಇಲ್ಲಾಂದ್ರೆ ಉಂಡೆ ಒಂಥರ ಬಾಯಾಗ ಕಚ್ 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 ಅನ್ನಿಸ್ತಾವ. ಹಂಗಾಗಿ ಎಲ್ಲನ ನೀಟ್ ಮಾಡ್ಕೋತ ಕೂತೀನಿ.
ಇಲ್ಲಿ ಅಲ್ಲಿ ಸ್ವಲ್ಪ ತಲ್ಲ.
ಹ್ಞೂ, ಸ್ವಲ್ಪ ಹಾಕಿ ಅಲ್ಲೇ ಮಮ್ಮಿ ಮಾಡಿ ಅವನ್ನ.
ಇಂಥದ್ದು ಮಮ್ಮಿ.
ಹ್ಞೂ ಹ್ಞೂ
ಇವು ತುಂಬಿಲ್ಲವನ.
ಹ್ಞೂ ಸ್ನೇಹಿತರೆ ನೋಡ್ರಿ, ಮಿಕ್ಸಿ ಹಾಕ್ಕೊಂಡು ಬಂದು ಇಷ್ಟು ಉಂಡೆ ಕಟ್ಟಿದೆ. ಉಂಡೆ ಒಂದನೇ ಉಂಡೆ ಓಪ್ನಿಂಗ್, ಅದು ಓಪ್ನಿಂಗ್ ಒಂದನೇ ಉಂಡೆ ಇಡತ್ಲೆ ಒಂದು ದೊಡ್ಡ ಇನ್ಸಿಡೆಂಟ್ ನಮ್ಮ ಮನ್ಯಾಗ ಹೇಳ್ತೀನಿ ನಿಮ್ಗೆ ಆಮೇಲೆ. ಅದಿಷ್ಟು ಸರಿ ಮಾಡಿ ಜೀವನ ಹೋದಂಗೆ ಆಯ್ತು. ಏನಂತ ಹೇಳ್ತೀನಿ, ಯಜಮಾನ್ರು ಅಂತಾರೆ, ಅವ್ರಿಗೆ ಹೇಳ್ತಾ ನಿಮ್ಗೆ ಹೇಳ್ತೀನಿ. ಆಮೇಲೆ ಚಾಲು ಮಾಡಿದೆ, ಇಷ್ಟ ಆಯಿತು. ಇನ್ನು ಇಷ್ಟು ಹಾಕಿಲ್ರಿ, 1 kg ಪೂರ್ತಿ ಹುರಿದಿದ್ವಿ. ಶೇಂಗಾ ಕಾಳು ತೆಗ್ದೀನಿ, ಅದ್ರಾಗ ಸ್ವಲ್ಪ ಶೇಂಗಾ ಹಿಂಡಿ ಒಂದು ಮಾಡಬೇಕು ಅಂತೇಳಿ ಇಷ್ಟ ಆತ್ರಿ. ಈಗ ಇದು ಇನ್ನೊಂಚೂರು ಉಳಿತ್ರಿ ಇದು. ಇದ್ರೊಳಗೆ ಅದು ನಮ್ಮ ಮಿಕ್ಸಿ ಸರಿನೇ ಇಲ್ರಿ, ಎರಡು ಇದ್ರೆ ಎರಡು ಒಂದೊಂದು ಥರನ ಅದಾವು. ಮಿಕ್ಸಿ ಸುಟ್ಟಂಗಾಗಿ ಸ್ವಲ್ಪ ಹೊಗೆ ಬರಾಕತ್ತೈತೆ, ಹಾಗಾಗಿ ಇದನ್ನು ಪೂರ್ತಿ ಹಾಕೊಳ್ಳಿಲ್ಲ. ಕಾಳು ಭಾಳ ಉಳ್ದೈತೆ ಇದ್ರೊಳಗೆ, ಇದು ಉಂಡೆ ಆಗವಲ್ದು, ಕೂಡುವಲ್ದು. ಹಾಗಾಗಿ ಬೇರೆ ಎದಕ್ಕಾರ ಏನಾರು ಅಡುಗೆ ಮಾಡುವಾಗ ಬೆಲ್ಲ ಹಾಕೋ ಬದಲು ಇಟ್ಟಿಟ್ಟು ಹಾಕಿ ಇದನ್ನ ಖಾಲಿ ಮಾಡ್ತೀನಿ.
ಲೇಸಲ್ಲೇ.
ಟೊಮೆಟೊ ಸಾರು ಅದು ಮಾಡಿದಾಗ ಇದನ್ನು ಬಿಡ್ಬೇಕ್ರಿ, ಭಾರಿ ಮಸ್ತ್ ಆಗುತ್ತೆ.
ಹೌದು.
ಇದಿಟ್ಟು ಎತ್ತಿಡ್ತೀನಿ ಈಗ, ಇಲ್ಲಾಂದ್ರೆ ಅದು ಉಂಡೆ ಕೂಡವಲ್ದು, ಹಿಂಗೆ ದುಂಡಿಗೆ ಆಗವಲ್ದು, ಅದು ಕಾಳು ಭಾಳ ಉಳ್ದವು ಇದ್ರಾಗ, ಸಣ್ಣಾಗಿಲ್ಲ. ಹಾಗಾಗಿ ಅದನ್ನ ಒಂದು ಹಳೆ ಕಟ್ಟಿಡ್ತೀನಿ. ಇಷ್ಟು ಉಂಡೆ ಅಂತ ಮುಗುದು ಈಗ ನಮ್ಮ.
ಅಷ್ಟಕ್ಕೊಂದು ಒಂದೊಂದು ಮೂರು ಒಂದೊಂದು ಮೇಲೆ ಆಗ್ಯಾವ ಹೊಡಿಲ್ಲ.
ಇದು ಉಂಡೆ ಹಳೆಗೆ ಬೇಡ, ಡಬ್ಬಿ ಹಾಕ್ನಂತೆ. ಇದನ್ನ ನಿನ್ ತೆಗಿಬಿಟ್ಟ ಇದಕ್ಕೆ ಹಾಕಿಟ್ಬಿಡಂತೆ. ಇದು ಮುಂಜಾನೆ ಶೇಂಗಾ ಕಾಳು ತಂದಿದ್ದ ಇದು ನಡ್ತೈತಿ.
ಸಾಕ. ಮಮ್ಮಿ, ಏನ್ ಮಾಡಾಕುಂತಿ?
ಶೇಂಗಾ ಹಿಂಡಿಕಂತ ಇಷ್ಟು ಮಾಡ್ಕೊಂಡೇನ್ರಿ, ಜಾಸ್ತಿ ಸಾಕು. ಇದು ಕಾಲಿಗೆ ಮತ್ತೆ ಹಾಕೊಳಕ್ಕೆ ಬರ್ತೈತಿ. ಇದು ಇಷ್ಟು ಲೈಟ್ ಕಲರ್ ಐತಲ್ರಿ, ಇದು ಬೆಳಿಗ್ಗೆ ನೋಡ್ಬೇಕು ಫುಲ್ ಡಾರ್ಕ್ ಆಗುತ್ತೆ.
ಹೆಂಗ ಮಮ್ಮಿ, ಹೆಂಗ್ ಡಾರ್ಕ್ ಆಗತ್ತದ?
ಅದು ಎಲ್ಲ ಕವರ್ ಆಗಬೇಕಲ್ಲ, ಸ್ವಲ್ಪ ಹೊತ್ತು ಟೈಮ್ ಆದಮೇಲೆ ಡಾರ್ಕ್ ಆಗುತ್ತೆ. ಇದು ಮಿಕ್ಸಿ ಹೆಂಗಾಗೈತಿ ಗೊತ್ತ್ರಿ? ಇದು ನೋಡ್ರಿ ಇಲ್ಲಿ ಕೆಳಗಡೆ ಒಳಗೆ ಹಿಟ್ಟು ಆದಂಗೆ ಐತೆ ಎಲ್ಲ ಸಣ್ಣಾಗಿ, ಮೇಲೆ ಕಾಳು ಕಾಳು ಹಂಗೆ ಉಳಿತೈತಿ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕಿದ್ರೆ ಮತ್ತೆ ಹಾಗೆ ಕೆಳಗಿಂದ ಅಷ್ಟೇ ಸಣ್ಣಾಗಿರ್ತೈತಿ. ಮೇಲೆ ನೋಡ್ರಿ ಇಲ್ಲಿ ಇದ್ರಾಗ ಇಷ್ಟು ಕಾಳು ಹೋದವು ಒಂದೊಂದು. ಇವನ್ನೆಲ್ಲ ತೆಗೆದು ಬಿಡ್ಬೇಕು. ಈಗ ಕಾಳನ್ನೇ ಕಾಳು ಹಾಕ್ಬಿಡ್ತೀನಿ. ಹಿಂಗಾಗಕತ್ತೈತಿ, ಸಾಕಾಗ್ಬಿಟ್ಟೈತೆ ನನಗೆ. ಏನಾರ ಇಂಥ ಗ್ರೇವಿ ಚಟ್ನಿಗೆ ಅದಾದ್ರು ರುಬ್ತೀನಲ್ರಿ ಹಿಟ್ಟು ದೋಸೆ ಪಡ್ಡಿಗೆ, ಅದಕ್ಕೆ ಸುಮ್ಮನೆ ಚಲೋ ರುಬ್ತಾವು. ಇಂಥ ಡ್ರೈ ಏನಾರ ಹಾಕ್ಬೇಕಂದ್ರೆ ಅದು ಕಾಡ್ತಾವೆ. ಎರಡು ಮಿಕ್ಸಿ ಇದ್ರೆ ಎರಡು ಹಂಗದಾವ.
ಏ ಜಾವು, ನಿನ್ನ ಮಮ್ಮಿ ತಲಿಸ್ಬೇಡ.
ಅಯ್ಯೋ ನೋಡ್ರಲ್ಲಿ.
ನೀನು ತಲಿಸ್ಬೇಡ.
ಹ್ಞೂ
ನೀನು ತಲಿಸು.
ಹ್ಞೂ
ಅಲ್ಲ, ನೀನು ತಲಿಸ್ಬೇಡ, ನೀನು ತಲಿಸಿ ಅಂದ ನೋಡು.
ಲೇ ಮಂಗೆ ತನು ನೀನ ಕಡಿಸ್ತಿಲ್ಲೇ ಅಂತವ ನೋಡವ ಹೊಳ್ಳಿ. ನೀನ ಜಗ್ಗ ಕಡಿಸ್ತಿಲ್ಲ ತನು ಅಂತವ.
ಟೈಮ್ ಇಟ್ರೆ 10 ಗಂಟೆ ಆತು. ನಾನೊಂದು 10 ನಿಮಿಷ ದೊಡ್ಡ ಬಂದೇನಿ ದಿವಸಕ್ಕಿಂತ. ನೆನ್ನೆ ನೋಡ್ರಿ ಒಬ್ಬಕ್ಕೆ ಅಡುಗೆ ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮಾಡತ್ತಾಳ. ಖರ್ಚು ಮಾರಿ ಏನಂತೀರಿ ನಿಮ್ಮ ಭಾಷೆ?
ಹ್ಞೂ ನಾವು ಖಾರ ಮಂಡಕ್ಕಿ ಅಂತೀವಿ.
ಹ್ಞೂ
ಚುಮಾರಿ ಪದ ಕಡಿಮೆ ನಮ್ಮ ಗದಗ ಸೈಡ್.
ಹ್ಞೂ
ಮಂಡಕ್ಕಿ ಅನ್ನೋದೇ ಮುಂಡ್ರಿಗಿ ತಾಲೂಕು ಮೇನಾಗಿ ಮಂಡಕ್ಕಿ ಅನ್ನೋದೇ ಜಾಸ್ತಿ.
ಹ್ಞೂ
ಮಂಡಾಳ ಮಂಡಕ್ಕಿ
ಮಂಡಳ
ಇಲ್ಲಿ ಇಲ್ಲೆಲ್ಲ ಬಾಗಲವಾಡ ಮಂಡಾಳ ಮಂಡಕ್ಕಿ ಅನ್ನೋದು.
ಚುರುಮುರಿ ಅಂತಾರೆ, ಸೂಸ್ಲ ಅಂತಾರೆ, ಗಿರ್ಮಿಟ್ ಅಂತಾರೆ.
ಹ್ಞೂ
ಒಂದೊಂದು ಕಡೆ ಒಂದು ಭಾಷೆ ಇರ್ತೈತಿ. ಮಸ್ತಾಗಿ ಅದು ಶೇಂಗಾಕಾಳು ಸಿಪ್ಪೆ ತೆಗ್ದು ಹಾಕಿಂದು ಕಾಣಿಸುತ್ತೆ ನೀ ಅಲ್ಲ?
ಹಾಂ, ಕಾಣಿಸಲ್ಲ ಇಷ್ಟು.
ಶೇಂಗಾಕಾಳು ಕಂಡ್ರೆ ಚಂದ ಅದ್ರೊಳಗೆ, ಅದನ್ನ ಸಿಪ್ಪೆ ಹಾಕೋದು.
ಉಂಡಿ ಇಲ್ಲೇನ ನೋಡಿ ಎಷ್ಟು ಅದಾವ ನೋಡಿ ಇಲ್ಲಿ. ಮತ್ತೆ ಉಂಡಿ ಹಂಗೆ ಮಾಡ್ತಾರ ನೀವು ಸಿಪ್ಪೆ ಇಟ್ಟು.
ಹ್ಞೂ
ಇಡೀ ಟೇಸ್ಟ್ ನೋಡು. ನನ್ನ ಗಂಡನ ಕನಸ್ರಿ ಇದು. ಖಾರ ಚುಮಾರಿ ಹೆಚ್ಚಿ ಚಳಿಗಾಲದಾಗ ಮಳೆಗಾಲದಾಗ ಖಾರ ಚುಮಾರಿ ಹೆಚ್ಚಿ ಇದು ನೋಡ ರುಚಿ ಹಂಗಾಗಿ ಅಂತ ಕೊಡ್ಬೇಕಂತ್ರಿ.
ಕೊಡೋಣ ಸ್ವಲ್ಪ. ಹ್ಞೂ
ಹೆಂಗಾಗ್ಯಾವ ಅವ್ರ ಆಸೆ ರೀ, ನೆರವೇರಿಸಿ ನೋಡ್ರಿ.
ಹ್ಞೂ ಕುರುಂಕುರನ ಆತಾವ.
ಕೃಪ.
ಹ್ಞೂ ಮಸ್ತ್ ಅವ. ಎಷ್ಟೊತ್ತು ನಾನು ಬಂದು ಮಿಕ್ಸ್ ಮಾಡೀನಿ ರೀ.
ಇಲ್ರಿ, ಹಂಗೇನಿಲ್ಲ, ನಾನೇ ಮಾಡೀನಿ ಅವಾಗ ನಾಟಕ ಹಂಗೆ. ಶೇಂಗಾ ಚಟ್ನಿ ಆಯಿತು, ಅದು ಆಯ್ತು. ಕಾಳು ನೆನ್ಸಿಡ್ಬೇಕು. ಕಾಳು ಸಾಕಾ ಇಷ್ಟ?
ಹ್ಞೂ
ಎಷ್ಟು ತಿಂತೀನಿ ನಾವು.
ಯಾವಾಗ ಗೊತ್ತಾಗುತ್ತೆ ನಿನಗೆ ಬಾಳೆ ಮಾಡೋದು? ಸಾಕಾ ಬೇಕಾ ಎಷ್ಟು ಎಷ್ಟು ಅಂತೇಳಿ?
ರೊಟ್ಟಿ ಅಷ್ಟು ರೊಟ್ಟಿ ಕಾಳು ಸ್ವಲ್ಪ ಸಾಕಾಗ ಮಾಡ್ಕೊಂಡು ಹೋದ್ಲೆ ಅರ್ಧ ಸುಸ್ತಾಗಿರ್ತೈತೆ.
ಹ್ಞೂ
ಅಲ್ಲಿ ನೋಡಂಗಲ್ಲ, ಏನು ಎಂಜಾಯ್ ಮಾಡಂಗಲ್ಲ, ಹಂಗಾಗ್ಬಿಡ್ತೈತಿ. ಮಾಡ್ಕೊಂಡು ಹೋದ್ರೆ, ಮಾಡ್ಕೊಂಡು ಹೋಗ್ದ ನಾವು ಮೊನ್ನೆ ಆತಲ್ಲ, ಹಂಗಾಗತ್ತೆ.
ಅದಕ್ಕೆ 2 ದಿವಸ ಮುಂಚೆ ಅಡ್ವಾನ್ಸ್ ಮಾಡ್ಬೇಕು. ನಾಳೆ ಓಕೆ ಅಂದ್ರೆ ಇವತ್ತು ತೊಗೊಂಡು ಕುಂತ್ರೆ ಮಾಡ್ಬೇಕು.
ಒಟ್ಟಿನಲ್ಲಿ ನಾ ಅನ್ಕೊಂಡಿದ್ದೆಲ್ಲ ಮುಗೀತ್ರಿ. ಕಟಕ್ ರೊಟ್ಟಿ ಅದು ನಿನ್ನೆ, ಇವತ್ತು ಉಂಡೆ, ಶೇಂಗಾ ಹಿಂಡಿ, ಖಾರ್ಚುಮರಿ ಅದು.
ಹ್ಞೂ
ಈಗ ಕಾಳು ನೆನ್ಸಿಟ್ರೆ ಬಿಟ್ರೆ ಮುಗೀತು. ಮುಂಜಾನೆ ಎಲ್ಲ ಅವರ ಮಾಡ್ಕೊಳ್ಳಿ, ನಾ ಅಂತ ಮಾಡಲ್ರಿ, ಮಕ್ಕೊಂಬಿಡ್ತಾನೆ.
ಹ್ಞೂ ಕರೆಕ್ಟ್ ಕರೆಕ್ಟ್ 2 ಗಂಟೆಗೆ ಟ್ರೈನ್ ಐತಿ.
ಇನ್ನು ಲಗೇಜ್ ಪ್ಯಾಕ್ ಮಾಡಿಲ್ರಿ.
ಮನೆ ಕರೆಕ್ಟ್ 1ಕ್ಕೆ ಬಿಡ್ಬೇಕು ನಾವು. 12 1ಕ್ಕೆ ಬಿಟ್ಟರೆ ಕರೆಕ್ಟ್ ಆಗುತ್ತೆ. ಅಷ್ಟರೊಳಗೆ ಅಡುಗೆ ಊಟ.
ಇಂಥದ್ರಾಗ ಏನು ಅನಾಹುತ ಗೊತ್ತಾ, ಇವತ್ತು ಇಷ್ಟು ಭರ್ಜರಿಯಾಗಿ ರೆಡಿ ತಯಾರು ಮಾಡಾಕತ್ತೀವಿ.
ಏನಂತ?
ಉಂಡೆ ಮಾಡಾಕತ್ತೀನಿ. ನಂಗಂತೂ ಜೀವ ಹೋದಂಗೆ ಆಗ್ಬಿಡ್ತು, ಹೋಗಿ ಬಂದಂಗೆ ಆಯ್ತು. ಏನು ಮಾಡ್ಬೇಕಂತ ನಾವು ಕೈಕಾಲು ಓಡೋಲ್ದು, ತಲೆನೂ ಓಡೋಲ್ದು.
ಹ್ಞೂ
ಎಲ್ಲಿ ಇದನ್ನೆಲ್ಲ ಮಿಕ್ಸಿ ಹಾಕೊಂಡು ಹೋಗಿ ಅಲ್ಲೇ ಕೂತ ನಾ ಕಟ್ಟೋದು ನಿಂತು ಕಾಲು ನೋಯ್ತು ಅಂತ ಅಲ್ಲೇ ಹೋಗಿ ಕೂತ್ಕೊಂಡೆ. ಎಲ್ಲ ತೊಗೊಂಡು ತನಗೆ ಭಾಳ ಇಷ್ಟ ಅಲ್ಲ, ಮೊನ್ನೆಯಿಂದನೇ ಹೇಳತ್ತಿದ್ದೆ ಉಂಡೆ ಉಂಡೆ ಅಂತೇಳಿ.
ಹ್ಞೂ ಹ್ಞೂ ಮಧ್ಯಾಹ್ನದಾಗ ಮಾಡತ್ತೀನಲ್ಲ ಉಂಡು ಉಂಡು ಬಿಡು ನಾವು.
ಹಾಂ, ಮಲ್ಕೊಂಡಿಂದನ ನೀವು ಹೋಗುವಾಗ ಎದ್ದು ಗುಟ್ಲೆ ಉಂಡೆ ಅಂತಾನೆ ಎದ್ದ.
ಹ್ಞೂ
ಪಾಸ್ತಾ ಮಾಡ್ಕೊಟ್ಟಿನಿ, ತಿನ್ಲಿಲ್ಲ ಅವ ಪಾಸ್ತಾ. ಮನು ಅಷ್ಟ ತಿಂದ, ಸ್ವಲ್ಪ ನಾ ತಿಂದೆ.
ಹ್ಞೂ ಹ್ಞೂ
ಉಂಡೆ ಕಟ್ಟಕ್ಕೆ ಚಾಲು ಮಾಡಿದ ನೋಡ, ಒಂದು ಉಂಡೆ ಕಟ್ಟಿ ಹಿಂಗೆ ಇಟ್ಟಿನ್ರಿ ಪ್ಲೇಟ್ನಾಗ.
ಹ್ಞೂ
ಅದನ್ನ ತಗೊಂಡು ನಾನು ಭೀಮಾ ಅಂತ ಬಾಯ್ ಇಟ್ಕೊಂಡ್ಬಿಟ್ಟ.
ಹ್ಞೂ
ಇಟ್ಕೊಂಡಲ್ಲ ಮನು ಜಗ್ಗು ಅವ ಮಾಡಕ್ ಮಮ್ಮಿ ಪೂರ್ತಿ ತಿಂದವ ಅಂತ ನಗಾಕತ್ತಿದ, ತಮಾಷೆ ಮಾಡಿದೆ. ಅಲ್ಲಿವರೆಗೆ ನನಗೆ ಅವ್ನಿಗೆ ತ್ರಾಸ ಆಗತ್ತಂತ ನಂಗೂ ಗೊತ್ತಿಲ್ಲ.
ಹ್ಞೂ
ಖುಷಿಯಾಗಿ ಹಾಕೊಂಡಲ್ಲ ಅವ ಅಂದ, ತಳ್ಳಿ ನಮ್ಮ ಸ್ಕೂಲ್ ಹೇಳ್ತೀನಿ, ನಮ್ಮ ತನು ಇಡೀ ಉಂಡಿನ ತಿಂದ್ಬಿಟ್ಟ ಬಾಯಿ ಹಾಕೊಂಡು ಹೋಗೋಣ ಅಂತ ಹೇಳ್ತೀನಿ ಅಂತ ಅಂದ.
ಹ್ಞೂ
ನಗಾಕತ್ತೇನ, ಹ್ಞೂ ಹೇಳು ಅಂದ ನೀವು ಬಾಯಿ ಇಟ್ಕೊಂಡು.
ಹ್ಞೂ
ಅದು ಅಂದನಲ್ಲ, ತಿನ್ನಕ್ಕೆ ಹೋಗ್ಯಾನ, ಅದು ಆಗಿಲ್ಲ ಅವಂಗ.
ಹ್ಞೂ
ಅದು ಶೇಂಗಾ ಐತಲ್ಲ ಪೂರ್ತಿ ಗಂಟ್ಲಕ್ಕ ಎಲ್ಲ ಒರ್ಕೊಂಬಿಟ್ಟೈತಿ.
ಹೇಗಾಗ್ಬಿಡಿ ಬಾಯ್ ಬಿಚ್ಚಕ್ಕಾಗಿಲ್ಲ ಅವನು.
ಹಾಂ, ಬಾಯಿ ಬಿಚ್ಚಕ್ಕೆ ಆಗೋಲ್ದು.
ಹ್ಞೂ
ಹಂಗೆ ಅಳ್ತಾ ಅಳ್ತಾನೆ ಈ ಮೇಲೆ ಕೆಳಗೆ ಬಾಯಿ ತುಂಬ ಹಿಡಿದು ಬಿಟ್ಟೈತಿ. ನುಂಗಕ್ಕೂ ಆಗೋಲ್ದು ಅವನಿಗೆ, ಗಂಟ್ಲ ಎಲ್ಲ ಹಿಡಿದು ಬಿಟ್ಟೈತಿ.
ಹ್ಞೂ ಹ್ಞೂ
ಅಂಗಳ ಗಂಟ್ಲ ಎಲ್ಲ ನುಂಗಕ್ಕೆ ಆಗೋಲ್ದು, ಅಳಕ್ಕೂ ಆಗೋಲ್ದು, ಉಗುಳಕ್ಕೂ ಆಗೋಲ್ದು. ಹೋಗಿ ಉಗುಳಂತೇಳಿ ನಾನು ಕಳ್ಸೀನಿ, ಮನುಗೆ ನೀರು ತೊಗೊಂಡು ಹೋಗು ಅಂತ ಹೇಳೀನಿ. ಉಗುಳ್ಬೇಕು ಬೇಡ ಅಲ್ಲಿ, ಅವಂಗೆ ತ್ರಾಸ ಆಗ್ಬಿಟ್ಟೈತಿ.
ಗೊತ್ತಾಗಿಲ್ಲ ಅದು ಏನು ಮಾಡ್ಬೇಕು ಸಣ್ಣ.
ಅದಕ್ಕೆ ಏನೋ ಹೆದ್ರಿ ಬಿಟ್ಟ ನಾವು, ಏನಾಯ್ತು ನನಗೆ ಅಂತ ನಾವು ಇದಾಗೋಲ್ದು ಅವ್ನ್ಗೆ. ಹಂಗೆ ಅಳಕತ್ತಿದ್ದೆ ಚಿಚ್ಚು ಚುಚ್ಚಿ. ಮತ್ತು ಬಿಟ್ಟು ಎದ್ದು ಹೋದೆ. ಎದ್ದು ಹೋಗಿ ನನಗೂ ಗೊತ್ತಾಗೋಲ್ದು, ಹಂಗೆ ಎಲ್ಲ ಅನ್ಕೊಂಡು ಏನು ಮಾಡ್ಬೇಕಂತ ಗೊತ್ತಾದ ಯಪ್ಪ, ತಲೆನೇ ಓಡಲಿಲ್ಲ. ಮತ್ತೆ ಏನು ಮಾಡಿ ಅಲ್ಲಿಂದ ಒಳಗೆ ಕರ್ಕೊಂಬಂದೆ, ಕಾಣಲೇ ಇಲ್ಲ ಹಂಗೆ ಅಲ್ಲಿ ಹೊರಗೆ ಕತ್ತಲ ಗಟ್ಟದಾಗ.
ಹ್ಞೂ ಅದಾಗಂದ ಇಲ್ಲ ಹಿಂಗೆ ಮಾಡ್ಕೊಂತೀಯಲ್ಲೇ ನೀನು.
ಒಳಗೆ ಇಲ್ಲಿ ಬಾತ್ರೂಮ್ನಾಗ ಕರ್ಕೊಂಬಂದೆ. ಕರ್ಕೊಂಬಂದು ಬೆಳಕಿಗೆ ಮತ್ತು ಟಾರ್ಚ್ ಹಾಕಿ ಬಾಯಿ ನೋಡಿದೆ, ಎಲ್ಲ ಇಷ್ಟು ದಪ್ಪ ಮೇ ಹಿಡ್ಕೊಂಬಿಟ್ಟೈತಿ.
ಅಂಟ್ಕೊಂಬಿಟ್ಟು ಆಗ ಅಂಟ್ಕೊಂಬಿಡ್ತೇನೆ.
ಹಾಂ, ಅನ್ಕೊಂಬಿಟ್ಟೈತಿ. ನಾನು ಬಾಯಿ ಎಷ್ಟೋ ಸ್ವಚ್ಛ ಮಾಡೀನಿ, ಅವ ಅಳದ ನಿಲ್ಲಿಸಲ್ಲ.
ಅದು ಮ್ಯಾಲೆ ಹೊಡ್ಕೊಂಡಿದ್ದು ಹಿಂಗೆ ಹಲ್ಲು ಕಡೆ ಇರ್ತದೆ ಸಟ್ಟಿಗೆ.
ಹಾಂ, ಫುಲ್ ಮೇಲೆ ಇದಿಷ್ಟಕ್ಕೂ ಹೊರ್ಕೊಂಬಿಟ್ಟೈತಿ.
ಹಾಂ
ನಾ ಬಾಯಿ ಎಷ್ಟೋ ಸ್ವಚ್ಛ ಆಗೈತ್ಲ ಅಪ್ಪಾಜಿ, ಸ್ವಚ್ಛ ಐತೆ ಅಂತ ನಾ ಅಂದಿನಿ ಇಲ್ಲಿ ಕರ್ಕೊಂಬಂದು. ಅವ ಅಳದ ಹೇಳಕ್ಕೆ ಬರಲ್ದು ಇಲ್ಲಿ ಐತೆ ಅಂತೇಳಿ.
ಹ್ಞೂ ಹ್ಞೂ
ಹಾಂ ಹಾಂ, ಚಿಕ್ಕ ಚಿಕ್ಕ ಅಳಾಕತ್ತೆ. ಮತ್ತು ನೋಡಿದೆ ಟಾರ್ಚ್ ಹಾಕಿ, ಇಷ್ಟು ಅನ್ಕೊಂಡಿತ್ತು. ಬೆಳ್ಳಾಕಿ ಬೆಳ್ಳಕ್ಕೆ ಪೂರ್ತಿ ಸ್ವಚ್ಛ ಮಾಡಿದ್ ನೋಡಿ. ಎಷ್ಟೊತ್ತರಿಗೆ ಆತಾನ ಗಾಬರಿ ಆಗ್ಬಿಟ್ಟಾನ.
ಹ್ಞೂ
ಅದಕ್ಕೆ ಹೆಚ್ಚಿಗೆ ನಾನು ಗಾಬರಿ ಆಗ್ಬಿಟ್ಟಿನಿ. ಅವ್ನು ಒಂದು ವೇಳೆ ಗಟ್ಟಿನ ಆಗಿದ್ರೆ
ಪುಣ್ಯ ಮಿದು ಉಂಡಿವಿ ಏನು ಅದು ಅದು ಬಿಸಿ ಐತಲ್ಲ ಅಂಟ್ಕೊಂಡಿರ್ತದೆ ಸ್ವಲ್ಪ ಐತನ ಕಮ್ಮಿ.
ಬಿಸಿ.
ಮಾಡುವಾಗ.
ಇವು ಈ ಎಣ್ಣೆ ಇರುತ್ತಲ್ಲ, ಎಣ್ಣಿದಲ್ಲ ಶೇಂಗಾ, ಅದು ಇದು ಅಂಟು ಹಿಂಗೆ ಹಿಡಿತೈತಿ.
ಅದಾಗಂದ ಅದಾಮ ನಿಂಗೆ ಭಯ ಆಗಿತ್ತೆ, ಭಯ ಆಗಿತ್ತು, ಅಳಾಗ್ತಿದ್ದಿ ನೀನು.
ನನ್ನಿಂದ ಓಡಾಡೋದ ಓಡಾಡೋದವ, ನೀರು ತೊಂಬಲ್ಲ ಅಪ್ಪಾಜಿ, ಟಾರ್ಚ್ ತೊಂಬಲ್ಲ, ಫೋನ್ ತೊಂಬಲ್ಲ ಅಂತೇಳಿ ನಿಂಗೆ ಹಚ್ಬೇಕಂದ್ರೆ ನೀನು ಫೋನ್ ರಿಸೀವ್ ಮಾಡಿ ನೀ ಬರತ್ಲೆ ಅವೆಲ್ಲ ಅಂತ ಟೈಮ್ನಾಗ ಫೋನ್ ಹಚ್ಕೊಂತ ಕುಂದ್ರವಲ್ಲ.
ಹ್ಞೂ
ಹಿಂಗೇನಾರ ಆದಾಗ ನಮ್ಗೆ ಓಡಿಸ್ಬೇಕು ಸಮಯ ಮೇನ್.
ತಿಳಿದ ಏನಾರ ಐಡಿಯಾ ಮಾಡಿ ಪಟ್ಟ ಏನಾರ ಮಾಡ್ಕೋಬೇಕು. ಒಬ್ರು ಬಂದ ಮಾಡ್ಬೇಕಂದ್ರೆ ಇಲ್ಲೇ.
ಆ ಟೈಮಿಗೆ ಏನು ಓಡುತ್ತೆ ಅದು ಮಾಡಬೇಕು. ತಲೆ ಓಡಿಸಿ ಸಮಯ ಪ್ರಜ್ಞೆ ಭಾಳ ಇಂಪಾರ್ಟೆಂಟ್ ಆತ. ಇಷ್ಟಿತ್ತು ನೋಡ್ರಿ, ಇಷ್ಟಿತ್ತು ಅದು ಉಂಡೆ, ಒಂದೇ ಉಂಡೆ ಓಪ್ನಿಂಗ.
ಹ್ಞೂ
ಹಾಂ, ಗಬಕ್ ಹಾಕೊಂಡ ಬಿಟ್ಟ. ಅಲ್ರಿ, ಈ ಉಂಡೆ ಅಲ್ದನ ಇವು ಗಟ್ಟಿ ಉಂಡೆ ಪಾಕ ತೊಗೊಂಬರ್ತಲ್ಲ, ಅಂಥ ಉಂಡೆ ಆಗಿದ್ರೆ ಗಂಟ್ಲಿಗೆ ಸಿಕ್ಕೊಂಡಿದ್ದೆ ಏನು ಗೊತ್ತಿ.
ಹ್ಞೂ
ಒಂದು
ಅದಕ್ಕೆ ತಾನು ಹುಷಾರಿರ್ಬೇಕಲ್ಲ ಅಪ್ಪಾಜಿ, ಗೊತ್ತಾಯ್ತಲ್ಲ ಈಗ
ಕಡ್ಕೊಂಡು ತಿನ್ಬೇಕು ಏನು ತಿಂದ್ರು ಖರೇನ.
ಎಲ್ಲಾನು ಅನುಭವಕ್ಕೆ ಬರ್ಬೇಕು ಅವ್ರಿಗೆ.
ಅವ ಎಲ್ಲದೂ ತಮಾಷೆಯಾಗೆ ತೊಗೋತಿದ್ದ. ಇವತ್ತು ಒಳ್ಳೆ ತಿನ್ಬಾ ಅಂತ ಕರೆದೆ, ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊತ್ತಿಗೆ ಹ್ಞೂ ಹ್ಞೂ ಒಲ್ಲೆ ಅಂದ.
ಅಂಜನಾಗಿ
ಇಲ್ವಾ ತಿನ್ನ ಅಂದೆ.
ಎಷ್ಟು ಇಷ್ಟಪಟ್ಟು ಕಟ್ಟಿಸ್ಕೊಂಡ ನಾನು.
ಹ್ಞೂ ಚುರ್ಚುರ ತಿನ್ಬಾ, ಮೊದ್ಲು ತಿಂತಿದ್ದಲ್ಲ ಹಂಗೆ ತಿನ್ಬಾ, ಹಂಗೆ ಗಬಗ್ಗನ ಹಾಕೋಬಾರ್ದು ಬಾಯಾಗ ಅಂತಂದೆ. ಆಮೇಲೆ ಇಟ್ಟು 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 ಹೆದ್ರಿ ಹೆದ್ರಿ ಒಂದು ಉಂಡೆ ತಿಂದ ನಾವು.
ಹ್ಞೂ
ಆ ಇನ್ಸಿಡೆಂಟ್ ಆಗದೆ ಇದ್ರೆ ಎಷ್ಟು ತಿಂತಿದ್ದ ಇಷ್ಟೊತ್ತಿಗೆ.
ಹ್ಞೂ ಅಲ್ಲ,
ಪ್ರತಿ ಸಲ ಹಂಗೆ ಮಾಡವ, ನಾ ಉಂಡೆ ಅಂದ್ರೆ ಹಂಗೆ ಮಾಡವ. ಬಂಗಾರ. ಪಪ್ಪಾಗೆ ಹೇಳ್ಬೇಡ ಮಮ್ಮಿ, ಪಪ್ಪಾಗೆ ಹೇಳಬೇಡ ಮಮ್ಮಿ, ಬೈತಾನಂತೇಳಿ.
ಮತ್ತೆ ಹಂಗೆ ಹೇಳ್ಬಾರ್ದು ಅವಂಗ.
ಆಯ್ತಲ್ಲ. ಹ್ಞೂ ಮಾತಾಡ್ದಾನ ಅದಕ್ಕೆ.
ಇಂಥ.
ಹೇಳಿದ್ನಲ್ಲ ನಿಂಗೆ ಒಂದು ಹುಡುಗಿ ಇಲ್ಲೇ ಗುಡ್ದಾಗ 4 ವರ್ಷ ನಮ್ಮ ಮನೆ ಕಡೆನ ಆಟ ಆಡ್ಕೊಂತ ಆಡ್ಕೊಂತ 4 ವರ್ಷದ ಹುಡುಗನ ಹುಡುಗಿ ಬೆಳ್ಳುಳ್ಳಿ ಗಡ್ಡೆ ನುಂಗಿದ್ಲಂತ ಬ್ಯಾಗ್ ಹೆಂಗೈತಾನೆ ಅಂತೇಳಿ ಕಲಾಸ 6 ಗಂಟೆಲಿ ಸಿಕ್ಕೊಂಡು ಕಡೆಗೆ ಖಾಲಿ ಆದ್ಮೇಲೆ 4 ನಿಂತ್ಕೊಂಡು ಮಧ್ಯಾಹ್ನ ಮಾಡ್ಕೊಂಡು ಹುಡುಗರು ಆಟ ಆಡೋಕೆ ಹೋದಾಗ ಉಳ್ಳಾಗಡ್ಡಿ ಬೆಳೆದು ಆಟ ಆಡಕತ್ತಿದ್ರಂತ ಬೆಳ್ಳುಳ್ಳಿ ಬಾಯಿ ಇಟ್ಕೊಂಡು ಹಂಗಾಗಿ ಆಮೇಲೆ ಲಾಸ್ಟಿಗೆ
ಹ್ಞೂ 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 ಮತ್ತೆ ಹ್ಞೂ ಹ್ಞೂ ಏ ಬಿಡು, ವಿಚಾರ ಬೇಡ. ಹಾಂ
ಕಾಲು ತಲೆ ಜಾಗ ಕಾಲು ಮಾಡಿ ತಲೆ ಹಿಂಗೆ ಹೊಡಿಬೇಕಂತ ಹಿಂಗೆ ಅಲ್ಲಿ ದವಾಖಾನೆ ಹೊಡೆದ್ರಂತ ಅವಾಗ ಹೊರಗೆ ಬಂತಂತದು.
ಹ್ಞೂ ಹೊಡಿಬೇಕಂತ
ಸಿಕ್ಕೊಂಡು ಏನು ಮಾಡೋಕ್ಕಾಗಲಾರ್ದ ಅಷ್ಟು ಬೇಜಾರು ಖಾಲಿ ಕಲಾಸ ಆಗ್ತದ.
ಬೆಳ್ಳುಳ್ಳಿ.
3-4 ವರ್ಷ ಹುಡುಗಿ ಜಸ್ಟ್ ನಮ್ಮ ಮನೆ ತನು ಸಣ್ಣ ಇದ್ದಾನ ಹುಡ್ದ ಅಲ್ಲೇ ಖಾಲಿ ಇಲ್ಲೇ ಮನ್ಯಾಗ ಉದ್ದಾಡಿ ಉದ್ದಾಡಿ ದವಾಖಾನೆ ತೊಗೊಂಡು ಹೋಗ್ಯಾರ ಅಲ್ಲಿ ಮಠ ದವಾಖಾನೆ ಒಂದು ಇಲ್ಲೇ ಬಾಲ್ಕೋಟೆಗೆ ಇರೋದು ಘಟನೆ ಅದು ನಮ್ಮ ಏರಿಯಾದಾಗ.
ಹ್ಞೂ ಎಲ್ಲಿ ಮನ್ಯಾಗನ ದವಾಖಾನೆ ಹೋಗಿಂದನ? ಹಾಂ ಹಾಂ, ಇದು ಜಲ್ ಅಂತೈತಿ.
ಹ್ಞೂ ಬೆಳ್ಳುಳ್ಳಿ ಉಸ್ಲುಗಟ್ಟಿ ದೊಡ್ಡ ಅಷ್ಟು 4 ವರ್ಷ ಮಗು ಆದಮೇಲೆ
ಮತ್ತೆ ಇದು ನೀಚದು.
ಡೇಂಜರ್ ಇವೆಲ್ಲ.
ನನಗೆ ಈಗ ನೆನ್ಸ್ಕೊಳ, ಆ ಜಾಗದಾಗ ಬೇರೆ ಉಂಡೆ ಆಗಿದ್ರ, ಬೇರೆ ಏನು ಅಡ್ಕೆ ಬಿಟ್ಟ ಬೆಳ್ಳುಳ್ಳಿ ಇನ್ನೊಂದಾಗಿದ್ರ.
ಹ್ಞೂ ಹುಡುಗಾಟ ಭಾಳ ಮಾಡ್ತಾನೆ ಹಂಗಾನೆ, ಎಂಟರ್ಟೈನ್ಮೆಂಟ್ ಅದ ನಮ್ಮ ಹಂಗೆ ನಮಗೆ ಏನೇನು ಒಟ್ಟು.
ಆಮೇಲೆ ಇವ್ರು ಇಷ್ಟು ದೊಡ್ಡವರಾಗಿದ್ರು ಅಂದ್ರೆ ನನಗೆ ಈ ಥರ ಅನುಭವ ಆಗಿಲ್ಲ ರೀ. ಯಾಕಂದ್ರೆ ಭಾಳ ಹುಷಾರಾಗಿ ನೋಡ್ಕೊಂಡು ನಾನು ಅವ್ರನ್ನ, ಕಣ್ಣ ಕಣ್ಣಿಟ್ಟು ಅವ್ರ ಮೇಲೆ ಇರ್ತೈತೆ ನನಗೆ ನೆದರ್.
ಹ್ಞೂ
ನಾ ಏನೋ ಮಾಡಿದ್ರು ಫಸ್ಟ್ ಅವ್ರ ಕಡೆ ಗಮನ ಇರ್ತೈತೆ.
ಗೊತ್ತದಲ್ಲ, ಯಾಕಂದ್ರೆ ಅದಕ್ಕೆ ಡೇಂಜರ್ ಇದ್ದಾನ ಹುಷಾರು ನೋಡಿ ಕೇಳಿ ಸ್ವಲ್ಪ ತಿನ್ಬೇಕು ಮುರ್ಕೊಂಡು ಹಂಗೆ ಮಜಾಕ್ ಮಾಡ್ಕೊಂತ ಏನೇನು ಏನಾರ ತಿನ್ನೋದಲ್ಲ ಹಾಲು ಕಿಸ್ಕೊಂತ ಮಂಗ್ಯ. ಹಾಂ ನಾಚಿಗೆ ಬರ್ತಾನೆ, ಎಲ್ಲ ಬುದ್ಧಿ ಹೇಳ್ತಿದ್ದು ಗೊತ್ತಾಗೋದಿಲ್ಲ. ಹಾಂ ಖುಷಿ ಬಂದ್ರೆ ಹಿಂಗನ ಮಂಗ್ಯ. ಹ್ಞೂ ನಗಸ್ತಾನೆ ನೋಡ್ರಿ ಸಾಕು.
ಇವನ್ನ ಉಂಡಿನ ಇದಕ್ಕೆ ತೆಗೆದಿಡ್ತೀನಿ ರೀ. ಇದಕ್ಕೆ ಮುಚ್ಚಳ ಐತಿ, ಇದ್ರಾಗ ಇಟ್ಟಿರ್ತೀನಿ ಯಾವಾಗಲೂ. ಹಾಗೆ ಚುಮಾರಿನ ಒಂದು ಹಾಳಿಗೆ ಹಾಕಿ ಕಟ್ಕೋತೀವಿ. ಶೇಂಗಾ ಹಿಂಡಿನ ಇಷ್ಟು ತೊಗೊಂಡೇನಿ ರೀ, ಉದ್ದಿದ್ದು ಡಬ್ಬಾಗ ಇಟ್ಟೀನಿ ಮನ್ಯಾಗ, ಇಷ್ಟು ಒಯ್ತೀವಿ. ಈಗ ಮೂರು ಥರ ಕಾಳು ನೆನ್ಸಿಟ್ಟೀನಿ ರೀ. ಈಗ ಇದನ್ನ ಇದಕ್ಕೆ ಮುಚ್ಚ ಮುಚ್ಚಿ ನೆನೆಸಿಡ್ತೀನಿ. ಬೆಳಿಗ್ಗೆ ಸ್ವಲ್ಪ ಮಾಡಿಕೊಂಡು ಸ್ವಲ್ಪ ಕಾಳು ತೊಗೊಂಡು ಹೋದ್ರೆ ಆಯಿತು. ಇವರು ಊಟ ಮಾಡಕತ್ತಾರ. ನಂದು ಎಲ್ಲ ತೆಗೆದಿಡೋ ಕೆಲಸ ನಡೆದೈತಿ. ಈಗ ಮಾಡಿದ್ದಾತು, ಈಗ ಎತ್ತಿಡೋದು. ಇವರು ಊಟ ಮಾಡಿ ಮಧ್ಯಾಹ್ನದ ರೈಸ್ ಇತ್ತು, ಪಾಲಕ್ ರೈಸ್, ಅದನ್ನ ಬಿಟ್ಟು ಬೇರೆ ಏನು ಮಾಡೋಕೆ ಹೋಗಲಿಲ್ಲ. ಇಷ್ಟೊತ್ತು ಇದನ್ನೆಲ್ಲ ಮಾಡೇ ಸಾಕಾಯ್ತು, ಉಂಡೆ ಅದನ್ನೆಲ್ಲ ಮಾಡಿ.